ಮೇಡಮ್ ಇರೋರು ಕಟ್ತಾರೆ ಮೇಡಮ್, ಇಲ್ಲೋದ್ರೆ ಏನು ಮಾಡೋದು ಮೇಡಮ್? ನಾವು ದಿನ ಫೈನಾನ್ಸ್ ತೊಗೊಂಡು ಬಡ್ಡಿ ಕಟ್ತಾ ಇದೀವಿ. ನಾವು ಬಡ್ಡಿ ಕಟ್ಟೋದ ಇಲ್ಲಿ ಊರು ಕೊಡೋದ ನಾವು ಈ ಕಟ್ಟೋದಲ್ಲ, ಗೌರ್ಮೆಂಟ್ ಬರ್ದಿಕ್ಬಿಟ್ಟು ಏನೋ ಮಾಡ್ಕೊತೀನಿ ಅಷ್ಟೇ.
ಮಾಡ್ತೀರಾ? ಕಟ್ತೀರಾ?
ಎಲ್ಲ ಬರ್ದಿಕ್ಬಿಟ್ಟು ನೇಣು ಹಾಕೊಂಡು ಹೋಗ್ಬೇಕು ಅಷ್ಟೇ. ಇವ್ರು ಮಾಡಿರೋ ಕೆಲಸ, ಇವ್ರು ಗೌರ್ಮೆಂಟ್ ಸರ್ಕಾರ ಮಾಡಿರೋ ಕೆಲಸಕ್ಕೆ
ಇವರೆಲ್ಲ ಒಂದೇ. ಇವಾಗೆಲ್ಲ ಬೆಳಗ್ಗೆ ಸಾಯಂಕಾಲ ಕಿತ್ತಾಡು, ಸಾಯಂಕಾಲ ಎಂಡ ಕಂಡ ಕೊಟ್ರೆ ಒಂದ್ ಕಡೆ ಸೇರ್ಕೋತಾರೆ ನನ್ನ ಮಕ್ಕಳು. ನಾವೇ ಪಾಪಿಗಳು, ಓಟ್ ಹಾಕ್ಬಿಟ್ಟು ನಮ್ಮ ಜುಟ್ಟ ಅವ್ರ ಕೈ ಕೊಟ್ಬಿಟ್ಟು ನಾವೀಗ ಸ್ವಾಮಿ ಕಾಲಿಡಿಬೇಕು ಅವ್ರಿಗೆ.
ಹಣ್ಣು ತರಕಾರಿ ಇದಕ್ಕೆ ಮೋದಿನೇ ಹೇಳಿದ್ದಾರೆ Tax ಇಲ್ಲ, ಇದು ಯಾವುದಕ್ಕೆ ವ್ಯಾಪಾರ ಮಾಡಿ ಅಂತ ಹೇಳಿದ್ದಾರೆ. ಅಂಥದ್ರಲ್ಲಿ ಇವರು ನಮಗೆ Tax ಕಳಿಸಿದ್ರೆ ಯಾವ ನ್ಯಾಯ? ಬಹಳ ಅನ್ಯಾಯ, ಅನ್ಯಾಯ, ಅನ್ಯಾಯ.
ಇದೆ.
ನಲ್ವತ್ತು ಲಕ್ಷ ಹದಿನೆಂಟು ಸಾವಿರದ ಇನ್ನೂರ ಮೂವತ್ತು ರೂಪಾಯಿ ನಾವು ಬಂದಿದ್ದೀವಿ.
ಹ್ಮ್
ನಾವೆಲ್ಲಿ ಕೊಡೋಕ್ಕಾಗತ್ತೆ? ಇದೆಲ್ಲ ಮಾಡಿದ್ರೆ ದಿನಕ್ಕೆ ಒಂದು ಸಾವಿರ ರೂಪಾಯಿ ಎರಡು ಸಾವಿರ ರೂಪಾಯಿ ಸಿಗೋದು ಹೆಚ್ಚು ಹೆಚ್ಚು. ನಮ್ಮ ಹತ್ರ ಕಿತ್ಕೊಂಡು ತಿಂದ್ರು ಇಲ್ಲ ಮೇಡಮ್, ನಮ್ಮ ಹತ್ರ ಏನು ಮಾಡ್ತಾರೋ ಮಾಡಲಿ, ನಮ್ಮ ಹತ್ರ ಇಲ್ಲ ದುಡ್ಡು ಅಷ್ಟೇ.
ಓದೋ ಮಕ್ಕಳು ಎಲ್ಲಿಂದ ಕಟ್ಟೋದು? ನಮಗೂ ಕಷ್ಟ ಇದೆ. ಬಡವ್ರಿಗೆ ಬಾಡಿಗೆಗಳು ಕಟ್ಟೋಕ್ಕಾಗಲ್ಲ. ಎಲ್ಲದರಲ್ಲೂ Tax ಹಾಕಿ ಅಂಗಡಿ ಅಂಗಡಿಗಳಿದ್ದೆ ಕುತ್ಕೊಳ್ಳೋಕ್ಕೆ ಜಾಗ ಇಲ್ಲದೆ ಮಾಡ್ಬಿಟ್ಟವ್ರೆ.
ನಮಸ್ತೆ ಎಲ್ರಿಗೂ, ಇದು Oneindia Kannada. ವೀಕ್ಷಕರೇ, ವಾಣಿಜ್ಯ ತೆರಿಗೆ ಇಲಾಖೆ ಸಣ್ಣ ಪುಟ್ಟ ವ್ಯಾಪಾರಸ್ಥರಿಗೆ ಬಿಗ್ ಶಾಕ್ ಕೊಟ್ಟಿದೆ. ಇದೊಂದು ರೀತಿ ಜಿ ಎಸ್ ಟಿಯ ಸರ್ಜಿಕಲ್ ಸ್ಟ್ರೈಕ್ ಅಂತಾನೆ ಹೇಳ್ತಾ ಇದ್ದಾರೆ ಎಲ್ರು. ಯಾಕಂದ್ರೆ ಸಣ್ಣ ಪುಟ್ಟ ವ್ಯಾಪಾರ ಮಾಡ್ಕೊಂಡು ಬದುಕ್ತಾ ಇದ್ದವ್ರಿಗೆ ಇದ್ದಕ್ಕಿದ್ದ ಹಾಗೆ ನಲವತ್ತು ಲಕ್ಷ, ಅರವತ್ತು ಲಕ್ಷ, ಒಂದ್ ಕೋಟಿ ಗಟ್ಲೆ ತೆರಿಗೆ ಕಟ್ಟಬೇಕು ಅಂತ ಬಂದ್ರೆ ಅವ್ರು ಎಲ್ಲಿಗೆ ಹೋಗ್ಬೇಕು? ಈ ನಿಯಮ ಮುಂಚೆ ಇದೆ ಅಂತ ಯಾಕೆ ಅವ್ರಿಗೆ ಮನವರಿಕೆ ಮಾಡ್ಕೊಟ್ಟಿರ್ಲಿಲ್ಲ ಅನ್ನುವಂತ ವಿಚಾರ ಕೂಡ ಇಲ್ಲಿ ಮುನ್ನೆಲೆಗೆ ಬರ್ತಾ ಇದೆ. ಅಟ್ the same time ಈಗ ಇಪ್ಪತ್ತು ಲಕ್ಷ ಸೇವಾ ವಲಯ, ನಲವತ್ತು ಲಕ್ಷದಿಂದ ಮೇಲೆ ವ್ಯಾಪಾರ ವಹಿವಾಟು ನಡೆದ್ರೆ ಸರಕು ವಲಯಗಳು ಏನೇನಿವೆ ಅವರೆಲ್ಲರೂ ಕೂಡ ತೆರಿಗೆ ಕಟ್ಟಬೇಕು ಅಂತ. ಹೂ ಹಣ್ಣು ಮಾರ್ತಾ ಇದ್ದಾರೆ, ಅವರಿಗೂ ಕೂಡ ಈ ತರದ್ದೊಂದು ನೋಟಿಸ್ ಬಂದಿದೆ ತೆರಿಗೆ ಕಟ್ಟಬೇಕು ಅಂತ. ಜೊತೆಗೆ Bekary ಆಗಿರ್ಬೋದು, Condiments ಆಗಿರ್ಬೋದು, ಬೀಡಾ ಅಂಗಡಿ ಅವ್ರಿಗೂ ಕೂಡ ನೋಟಿಸ್ ಬಂದಿದೆ. ಅಂದ್ರೆ ಜಸ್ಟ್ ಇಮ್ಯಾಜಿನ್, ನಲವತ್ತು ಲಕ್ಷದಿಂದ ಅರವತ್ತು ಲಕ್ಷ Tax ಕಟ್ಟಬೇಕು ಅಂತ ಅಂದ್ರೆ ನಾಲ್ಕೈದು ವರ್ಷ ಬಾಕಿ ಉಳಿಸ್ಕೊಂಡಿರೋದು ಹೇಗ್ ಸಾಧ್ಯ? ಯು ಪಿ ಐ payment ಅಂತ ತಂದು ಒಂದಷ್ಟು ಹೆಲ್ಪ್ಫುಲ್ ಆಗಿತ್ತು, ಯೂಸ್ಫುಲ್ ಆಗಿತ್ತು. ಈಗ ಅದೇ ನಮಗೆ ಈ ಅವಾಂತರಕ್ಕೆ ಕಾರಣ ಆಗಿದೆಯಲ್ವಾ? ಬೇಡವೇ ಬೇಡ, ಕ್ಯೂ ಆರ್ ಕೋಡ್ ಯೂಸ್ ಮಾಡೋದೇ ಬೇಡ, ಕ್ಯಾಶ್ ಅಲ್ಲೇ ನಾವು ವ್ಯವಹರಿಸ್ತೀವಿ ಅಂತ ಕ್ಯೂ ಆರ್ ಕೋಡ್ ಯಾರು ಯೂಸ್ ಮಾಡ್ತಾ ಇಲ್ಲ. ತುಂಬಾ ಮಂದಿಗೆ ಅದು ಕಷ್ಟ ಕೂಡ ಆಗಿದೆ. ಯಾಕೆಂದ್ರೆ ಯಾರು ಕೂಡ ಕ್ಯಾಶ್ ಇಟ್ಕೊಂಡು ಓಡಾಡೋದಿಲ್ಲ, ಒಂದು ವ್ಯಾಪಾರ ಕೂಡ ಲಾಸ್ ಆಗ್ತಾ ಇದೆ. ಯಾವುದೇ ಕಾರಣಕ್ಕೂ ಮಾತ್ರ ನಾವು ತೆರಿಗೆ ಕಟ್ಟೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ ಇದೇ ಇಪ್ಪತ್ತೈದನೇ ತಾರೀಕು ಫ್ರೀಡಂ ಪಾರ್ಕ್ನಲ್ಲಿ ಹೋರಾಟ ಮಾಡ್ತಾ ಇದ್ದಾರೆ, ವ್ಯಾಪಾರ ವಹಿವಾಟುಗಳೆಲ್ಲವನ್ನು ಕೂಡ ಬಂದ್ ಮಾಡಿ. ಈ ನಿಟ್ಟಿನಲ್ಲಿ ಮುಂದೆ ಏನ್ ಬೆಳವಣಿಗೆಗಳಾಗಬಹುದು? ಈಗ ವ್ಯಾಪಾರಸ್ಥರನ್ನ ನಾವು ಮಾತಾಡಿಸ್ತೀವಿ, ಏನ್ ಹೇಳ್ತಾರೆ, ತೆರಿಗೆ ಕಟ್ತಾರಾ ಇಲ್ವಾ, ಹೋರಾಟ ಯಾವ ರೀತಿಯಾಗಿರುತ್ತೆ ಅಂತ, ಹಾಗೆ ಅವ್ರಿಗೆ ಏನೇನ್ ಕಷ್ಟ ಆಗಿದೆ, ಎಷ್ಟು ತೆರಿಗೆ ಕಟ್ಟಬೇಕು ಅಂತ ಅವ್ರಿಗೆ ನೋಟಿಸ್ ಬಂದಿದೆ, ಇದೆಲ್ಲದ್ರ ಬಗ್ಗೆ ವ್ಯಾಪಾರಸ್ಥರನ್ನೇ ಮಾತನಾಡ್ಸೋಣ ಬನ್ನಿ.
ಭಯ ಇದೆ ಮೇಡಮ್, ತುಂಬ ಭಯ ಇದೆ. Phone Pay ಅವರೇ ಫೋನ್ ಮಾಡಿಬಿಟ್ಟು ನೋಡಿ ಕ್ಯಾಶ್ ತೊಗೊಳ್ಳಿ ಜಾಸ್ತಿ, ಆದಷ್ಟು ಅಮೌಂಟು ಆನ್ಲೈನ್ ಅಮೌಂಟು ಕಡಿಮೆ ಮಾಡಿ ಅಂತ Phone Pay ಅವರೇ ಹೇಳ್ತಾ ಇದ್ದಾರೆ ಮೇಡಮ್.
ಯು ಪಿ I
cash ಅಂತಲ್ಲ, ಯಾರು ಕ್ಯಾಶ್ ಕೊಡ್ತಾರೆ ಹೇಳಿ? ಒಂದು ಐನೂರು ರೂಪಾಯಿ ಐಟಮ್ ತೊಗೊಂತಾರೆ, ಕ್ಯಾಶ್ ಕೊಡಿ ಅಂದ್ರೆ ಕ್ಯಾಶ್ ಇಲ್ಲಪ್ಪ, ಇದ್ರೆ Phone Pay ತೊಗೊಂತಿ ಅಂದರೆ ಇಸ್ಕೊಂತಾರೆ, ಇಲ್ಲಾಂದ್ರೆ ಹೋಯ್ತಾ ಇರ್ತಾರೆ ಅಷ್ಟೇ. ನೋಡ್ರಿ ಇದು ದುಡ್ಡೇ ಅಂತ ಹೇಳ್ತಾರೆ. ಬೆಳಗ್ಗೆ ಬೋಣಿ ಆಗೋದೇ Phone Pay ಮಾಡ್ತಾರೆ, ಕ್ಯಾಶ್ ಯಾರು ಕ್ಯಾಶ್ ಕೊಡ್ತಾ ಇಲ್ಲ ಮೇಡಮ್.
ನೋಟಿಸ್ ತುಂಬಾ ಮಂದಿಗೆ ಹೋಗ್ತಿದೆ.
ಆಲ್ರೆಡಿ ನನಗೆ ಆಲ್ರೆಡಿ ನಲ್ವತ್ತು ಲಕ್ಷ ಬಂದಿದ್ದು ಟರ್ನ್ ನಂದು ಆಗಿರೋದು, ಇನ್ನೂ ನೋಟಿಸ್ ಬಂದಿಲ್ಲ. ಭಯ ಆಯ್ತದೆ ನೋಟಿಸ್ ಬರುತ್ತೆ ಅಂತ. ನನ್ನ ಫ್ರೆಂಡಿಗೆ ಟರ್ನ್ ನನ್ನ ಫ್ರೆಂಡಿಗೆ ನೋಟಿಸ್ ಬಂದಿದೆ ಆಲ್ರೆಡಿ. ಅವನು ಬಂದು ನಲ್ವತ್ತೆಂಟು ಲಕ್ಷ ಕಟ್ಟಬೇಕಂತೆ.
ಓಕೆ.
ಅವ್ನಿಗೆ ಯಾವ ಪ್ರಾಪರ್ಟಿ ಇಲ್ಲ, ಏನಿಲ್ಲ, ಅವನೇ ಸಾಲ ಮಾಡ್ಕೊಂಡಿದ್ದಾನೆ. ಅವ್ನು ಏನೋ ಪ್ರಾಪರ್ಟಿ ಇದ್ರೆ ಪರವಾಗಿಲ್ಲ, ಯಾವ ಪ್ರಾಪರ್ಟಿ ಇಲ್ಲ, ಅವನೇ ದಿನಕ್ಕೆ ಎಷ್ಟೋ ಸಾಲ ಕಟ್ತಾನೆ ಬಡ್ಡಿ. ಅವನ ಹತ್ರ ಏನಿದೆ ಹೇಳಿ ಎತ್ಕೊಂಬಂದು ಕಟ್ಟಂತ ಹೇಳೋಕ್ಕೆ? ಕಟ್ಟೋದಲ್ಲ, ಗೌರ್ಮೆಂಟ್ ಬರ್ದಿಕ್ಬಿಟ್ಟು ಏನೋ ಮಾಡ್ಕೊತೀನಿ ಅಷ್ಟೇ.
ಇವಾಗ ಇಪ್ಪತ್ತೈದನೇ ತಾರೀಕಿಗೆ ಫ್ರೀಡಂ ಪಾರ್ಕ್ ನಲ್ಲಿ ಎಲ್ಲರೂ ಹೋರಾಟ ಮಾಡ್ತಿದ್ದಾರೆ, ಬಂದ್ ಮಾಡಿ, ನೀವು ಹೋಗ್ತಿದ್ದೀರಾ?
ಅದು ಹೋಯ್ತೀವಿ, ಹಂಡ್ರೆಡ್ ಪರ್ಸೆಂಟ್ ಹೋಯ್ತೀವಿ ಮೇಡಮ್.
ಅಲ್ಲ, ಈಗ ಬಿಡೋಣ ಅಂತ.
ಇರೋರು ಕಟ್ತಾರೆ ಮೇಡಮ್, ಇಲ್ಲೋದ್ರೆ ಏನು ಮಾಡೋದು ಮೇಡಮ್? ನಾವು ದಿನ ಫೈನಾನ್ಸ್ ತೊಗೊಂಡು ಬಡ್ಡಿ ಕಟ್ತಾ ಇದೀವಿ. ನಾವು ಬಡ್ಡಿ ಕಟ್ಟೋದ ಇಲ್ಲಿ ಊರು ಕೊಡೋದ? ನಾವು ಹತ್ತು ರೂಪಾಯಿ ನೋಡಿ, ಮಳೆ ಬಂದರೆ ವ್ಯಾಪಾರ ಇರಲ್ಲ, ನಾವು ಲಕ್ಷಾಂತರ ರೂಪಾಯಿ ಫೈನಾನ್ಸ್ ತೊಗೊಂಡಿರ್ತೀವಿ, ಅವ್ರು ದಿನ ಕಟ್ಟಬೇಕು. ನೋಡಿ, ವ್ಯಾಪಾರ ಇಲ್ಲ, ಇವಾಗ ಎರಡು ಸಾವಿರ ರೂಪಾಯಿ ಕಟ್ಟಬೇಕು ಬಂದರೆ ಎಲ್ಲಿಂದ ಕಟ್ಟೋದು ಹೇಳಿ? ಏನು ಗೊತ್ತಾ ಮೇಡಮ್, ಇವ್ರು ಮಾಡಿದ್ದು, ಇವ್ರು ಗೌರ್ಮೆಂಟ್, ನಾವು ಅವ್ರು ಮಾಡಿರೋ ಗೌರ್ಮೆಂಟ್ ಇವ್ರು ಮಾಡಿರೋದಕ್ಕೆ ಇನ್ನು ಅವ್ರು ಮಾ ಬೀದಿ ಬದಿ ವ್ಯಾಪಾರ ಮಾಡ್ತಾರಲ್ಲ, ಇವ್ರು ಮಾಡೋದಕ್ಕೆ ಊರಿಂದನೇ ಎಲ್ಲ ಬರ್ದಿಕ್ಬಿಟ್ಟು ನೇಣು ಹಾಕೊಂಡು ಹೋಗ್ಬೇಕಷ್ಟೇ. ಇವ್ರು ಮಾಡಿರೋ ಕೆಲಸ, ಇವ್ರು ಗೌರ್ಮೆಂಟ್ ಸರ್ಕಾರ ಮಾಡಿರೋ ಕೆಲಸಕ್ಕೆ ಎಲ್ಲಿಂದ ಎತ್ಕೊಂಬಂದು ಕಟ್ಟೋದು ಮೇಡಮ್ ದುಡ್ಡು? ನೋಡಿ ನೋಡಿ, ನಿನ್ನೆ ಒಂದೊಂದು ಒಂದು ಇಪ್ಪತ್ತೈದು ಸಾವಿರ ರೂಪಾಯಿ ವ್ಯಾಪಾರ ಆಗೈತೆ, ಇಪ್ಪತ್ತು ಸಾವಿರ ರೂಪಾಯಿ Phone Pay ಬಂದಿದೆ, ಐದು ಸಾವಿರ ರೂಪಾಯಿ ಕ್ಯಾಶ್ ಬಂದಿದೆ, ಇಪ್ಪತ್ತು ಸಾವಿರ ರೂಪಾಯಿ Phone Pay ಬಂದಿದೆ. ಕಸ್ಟಮರ್ ಬರಲ್ಲ, ಬರೀ ಫೋನ್ ಪೇನೇ ಮಾಡ್ತಾರೆ, ಯಾರು ಕ್ಯಾಶ್ ಕೊಡಲ್ಲ, ಯಾರು ಕ್ಯಾಶ್ ಕೊಡ್ತಾ ಇಲ್ಲ. ಏನೋ ಕೇಳಿದ್ರೆ ಕ್ಯಾಶ್ ನಿನ್ ಅವ್ರು ಯಾವತ್ತು ಹೇಳಿದ್ರು ಗೌರ್ಮೆಂಟ್ ಯಾವತ್ತು ಈ ಥರ GST ಬರುತ್ತೋ ಅವತ್ತಿಂದ ನಾನು ಕ್ಯಾಶ್ ಕೇಳ್ತಾ ಇದ್ದೀನಿ, ಒಬ್ಬರು ಕ್ಯಾಶ್ ಕೊಡ್ತಾ ಇಲ್ಲ, ಎಲ್ಲ Phone Pay Phone Pay Phone Pay ಮಾಡ್ತಾರೆ. ನಮ್ದೇನು ಗೊತ್ತಾ, ಇವತ್ತು ಐಟಮ್ ಹಾಕೋದು ನಾಳೆ ಟನ್ನೋರು ಹಾಕೋದು, ಟನ್ನೋರು ಇರೋ ಸಾಲ ಮಾಡ್ಕೊಂಡು ಬಡ್ಡಿ ಕಟ್ಟೋದು ಅಷ್ಟೇ. ನಮ್ದು ಏನಿಲ್ಲ. ನಮ್ಮ ಮೇಲೆ ಆನ್ಲೈನ್ ಚೆಕ್ ಮಾಡಿದ್ರೆ ನಮ್ಮ ಹತ್ರ ಏನು ಪ್ರಾಪರ್ಟಿ ಇಲ್ಲ, ಏನಿಲ್ಲ. ಏನಾಯ್ತು ಗೊತ್ತಾ, ಏನೋ ಹೊಣೆ ಆದರೂ ಗೌರ್ಮೆಂಟಿಗೆ ಹೊಣೆ.
ನಮಗೇನು ನೋಟಿಸ್ ಇನ್ನೂ ಬಂದಿಲ್ಲ. ನಾವಿಲ್ಲಿ ಒಂದು ನಿಂಬೆಹಣ್ಣು ತಗೋತಾರೆ, ಐದು ರೂಪಾಯಿ Phone Pay ಮಾಡ್ತಾರೆ. ನಾವು ಅದನ್ನೆಲ್ಲ ಕೂಡಾಕಿ ಈ ನನ್ನ ಮಕ್ಳಿಗೆ ನಾವು Tax ಎಲ್ಲಿಂದ ತಂದು ಕಟ್ಟೋಕ್ಕಾಗತ್ತೆ ನೋಡಿ. ಈಗ ಅವ್ರು ಯಾರೋ ವ್ಯಾಪಾರ ಮಾಡಿದ್ರು, ಬೆಳಗಿಂದ ನಾಲ್ಕು ಜನ ಮಾಡೋರೆ Phone Pay, ದುಡ್ಡಿಲ್ಲ, ಬ್ಯಾಗ್ ಹಾಕ್ಕೊಟ್ಟಿದ್ದಾರೆ, ಕ್ಯಾಶ್ ಇಲ್ಲ ಅಂತಾರೆ. ಮಾಡಲಿಲ್ಲ ಅಂದರೆ ನಮ್ಮ ವ್ಯಾಪಾರ ಹೋಯ್ತದೆ. ಇವ್ರಿಗೆ ಎಲ್ಲಿಂದ Tax ಕಟ್ಟಲಿಕ್ಕಾಗತ್ತೆ? ಐದು ರೂಪಾಯಿ ನಿಂಬೆಹಣ್ಣಿಗೆ ನಾವು Tax ಕಟ್ಟಬೇಕು ಅಂದರೆ ಎಲ್ಲಿಂದ ತಂದು ಕಟ್ಟಕ್ಕಾಗತ್ತೆ? ಬ್ಯಾಂಕಲ್ಲಿ ಹೋಗಿ ಬ್ಯಾಂಕ್ ಎಂಟ್ರಿ ಮಾಡ್ಸೋಕೆ ಹೋದರೆ ಅವ್ರು ಉಗಿತಾರೆ. ಇವರು ಮಾಡೋದು ಯಾಕೆ, Phone Pay ಮಾಡೋದು ಯಾಕೆ, ಮಾಡಿ ಮಾಡಿ ಅಂತ ಇವ್ರು ಬಡ್ಕೋತಾರೆ. ಮಾಡಿದ್ಮೇಲೆ ನಮ್ಮ ದುಡ್ಡಿಗೆ ನಾವೇ Tax ಕಟ್ಟಬೇಕು. ಇದು ಮಾಡಲಿ ಇವರು, ಯಾರಿಗೆ ಮಾಡಬೇಕು? ದೊಡ್ಡ ದೊಡ್ಡವ್ರು ಮಾಡಲಿ. ನೋಡಿ, ಬೇರೆ ಕಡೆ ಹೋಗ್ತಾರೆ, ಹೋಟ್ಲಲ್ಲಿ ಎಂಬತ್ತು ರೂಪಾಯಿ ಒಂದು ಮಸಾಲೆ ದೋಸೆ, ನಾಲ್ಕು ರೂಪಾಯಿ GST ತಗೋತಾರೆ, ನಾಲ್ಕು ರೂಪಾಯಿ ಎಂಬತ್ನಾಲ್ಕು ರೂಪಾಯಿ. ಅವ್ರು ಗೌರ್ಮೆಂಟ್ ನಮ್ಮ ದುಡ್ಡು ನಾವೇ ಕೊಡೋದು ಅಂತ ತಗೊ ತಗೊಳ್ಳಿ. ದೊಡ್ಡ ದೊಡ್ಡ ಅಂಗಡಿಯವ್ರಿಗೆ, ಮಾಲ್ನವ್ರಿಗೆ, ಇವ್ರಿಗೆ ತಗೊಳ್ಳಿ. ನಾವು ಫುಟ್ಪಾತ್ ವ್ಯಾಪಾರದವ್ರಿಗೆ, ಹಾಲ್ ವ್ಯಾಪಾರದವ್ರಿಗೆ, ಆ ವಾಶ್ರೂಮ್ಗೆ ಹೋದ್ರೆ ಮೂರು ರೂಪಾಯಿಗೆ Phone Pay ಮಾಡ್ಬಿಟ್ಟು ಹೋಗ್ತಾರೆ. ಅವರೆಲ್ಲ ಕಟ್ಟೋಕ್ಕಾಗತ್ತಾ? ಇವ್ರಿಗೆ ಏನಕ್ಕೆ ಸರ್ಕಾರ ಅವ್ರು ನಡೆಸ್ತಾವ್ರ, ಏನು ಕೊಳ್ಳೆ ಹೊಡಿತಾವ್ರ, ಏನು ಅರ್ಥ ಆಗ್ತಾ ಇಲ್ಲ. ಈ ಥರ ಮಾಡಿ ಜನಗಳ್ನ ಯಾಕೆ ಹಿಂಸೆ ಮಾಡಬೇಕು? ಇವ್ರು Phone Pay ಬಿಡೋದು ಯಾಕೆ, ಮಾಡೋದು ಯಾಕೆ? ನಾವೇನು ಕೇಳಲಿಲ್ಲ Phone Pay ಮಾಡಿ. ಮೊದಲು ಜನ ಕಾಸು ಕೊಡೋರು, ತಗೊಳ್ಳೋರು, ಹೋಗೋರು. ಈಗ ಅವ್ರೇನು ಮಾಡ್ತಾರೆ, ಅಣ್ಣ ನಟ್ಟಿಗೆ ಬಂದಿದ್ದೀನಣ್ಣ, ಫೋನ್ ಐತೆ, ಕೊಡ್ತೀಯಾ ಇಲ್ವಾ ಅಂತಾರೆ. ಏನು ಮಾಡ್ಬೇಕು ಹೇಳಿ? ಏನು ಆನ್ಸರ್ ಕೊಡೋಕ್ಕಾಗಲ್ಲ ನಾವು ಜನಕ್ಕೆ, ಪಬ್ಲಿಕ್ ನಾವು ಕಳ್ಕೊಳಕ್ಕಾಗಲ್ಲ ಗಿರಾಕಿನ. ಮಾಡಿದ್ರೆ ಈ ಥರ, ಮಾಡಲಿಲ್ಲ ಅಂದರೆ ಆ ಥರ ಅವು ಥರ. ಇವರು ಯಾರನ್ನ ಉದ್ಧಾರ ಮಾಡೋಕ್ಕಂತೂ ಬಂದಿಲ್ಲ. ಏನಕ್ಕೆ ಮಾಡ್ತಾವ್ರೆ ಅನ್ನೋದು ಒಂದು ದಿಕ್ಕಿಲ್ಲ. ಎಲ್ಲಿ ಮಾಡೋಕ್ಕಾಗತ್ತಮ್ಮ ಹೇಳಿ? ಏನೋ ಸಾವಿರಾರು ರೂಪಾಯಿ ವ್ಯಾಪಾರ ಮಾಡಿದ್ರೆ ಕಾಸಿರಲ್ಲ, ಮಾಡ್ತಾರೆ. ಆದರೂ ನಾವು ನೋಡಿ, ಇದು ಒಂದು ಮಾರಿದ್ರೆ, ಇದು ಮಾರಿದ್ರೆ ಎರಡು ರೂಪಾಯಿ ಲಾಭ ಬರಲ್ಲ. ನಾ ಇದಕ್ಕೆ GST ಕಟ್ಟು ಅಂದ್ರೆ ನಾವು ಎಲ್ಲಿ ಕಟ್ಟೋದು?
ಫುಟ್ಪಾತ್ ವ್ಯಾಪಾರಿ ಅವ್ರಿಗೆ ಇವ್ರಿಗೆ ಇದೆಲ್ಲ GST ಮಾಡಿ GST ಮಾಡಿ ಅಂತ ಅವರು ಎಲ್ಲರಿಗೂ. ನಮಗಿನ್ನೂ ನೋಟಿಸ್ ಬಂದಿಲ್ಲ, ಕೆಲವು ಕಡೆ ಎಲ್ಲ ಬಂದೈತೆ. ಹೂದ ವ್ಯಾಪಾರ ಮಾರ್ಕೆಟಲ್ಲೆಲ್ಲ ನಿಲ್ಲಿಸ್ಬಿಟ್ಟವ್ರೆ. ನಾಳೆ ಬೆಳಗ್ಗೆನೇ ನಾಲ್ಕು ಜನ ಮಾಡೋರೆ Phone Pay. ಪರಿಸ್ಥಿತಿ ಏನು ಮಾಡ್ತೇವೆ ನಾವು? ಫುಲ್ ಸ್ಟಾಪೇ ಮಾಡ್ಬಿಡ್ತೀವಿ ಅಷ್ಟೇ, ಸ್ಕ್ಯಾನ್ ಕೆ ಸ್ಟಾಪ್ ಮಾಡ್ತೀವಿ. GST ಇದೆಲ್ಲಿಂದ ನಾವು ಮಾಡೋಕ್ಕಾಗತ್ತೆ ಹೇಳಿ? ನಾವು ಮಾಡಿದ್ರೆ ಏನೋ ಸಾವಿರಾರು ರೂಪಾಯಿ ವ್ಯಾಪಾರ ಮಾಡಿದಾಗ ಏನೋ ಒಂದರಲ್ಲಿ ಒಂದು ಇಪ್ಪತ್ತು ಮೂವತ್ತು ಲಾಭ ಸಿಗ್ತದೆ, ಒಂದು ಎರಡು ರೂಪಾಯಿ ಕಟ್ಬೋದು. ಏನು ಇಲ್ಲದೆ ಲಾಭನೂ ಇಲ್ಲದೆ ನಷ್ಟದಲ್ಲಿ ವ್ಯಾಪಾರ ಮಾಡುವಾಗ ನಾವು ಏನು ಮಾಡೋದು ಹೇಳಿ? ಇಷ್ಟು ಬಂಡವಾಳ ಹಾಕಿ ನಾವು ಒಂದು ಏನೋ ದಿವ್ಸಕ್ಕೊಂದು ಒಂದು ಇಪ್ಪತ್ತು ಸಾವಿರ ರೂಪಾಯಿ ವ್ಯಾಪಾರ ಆದರೆ ಎಲ್ಲ ಒಂದು ಇನ್ನೂರು ಮುನ್ನೂರು ಹೋದ್ರೋಯ್ತದೆ ಅನ್ಬೋದು. ಮಾಡೋದು ಐವತ್ತು ಸಾವಿರ ನಲ್ವತ್ತು ಸಾವಿರ ಬಂಡವಾಳ ಹಾಕಿ ಎರಡು ಸಾವಿರ ರೂಪಾಯಿ ವ್ಯಾಪಾರ ಮಾಡಿದ್ರೆ ಎರಡು ಸಾವಿರ ರೂಪಾಯಿ ಇನ್ನು ಇದ್ದದ್ದು ಎಲ್ಲಿಂದ ತರ್ತದೆ? ನಮಗೆ ಲಾಸ್ ಆಗೋದೆಷ್ಟಿದೆ, ಬಂಡವಾಳ ಕೊಳ್ತೋಗೋದೆಷ್ಟಿದೆ? ನಮ್ಮ ತರಕಾರಿ ವ್ಯಾಪಾರದಲ್ಲಿ GST ಕಟ್ಟಬೇಕು ಅಂದರೆ ತರಕಾರಿ ಹಣ್ಣು ಏನೋ ಬಲ್ಕಾಗಿ ನಡಿಬೇಕು. ನಲ್ವತ್ತು ಸಾವಿರ ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ವ್ಯಾಪಾರ ಆದರೆ ಹೋಗುತ್ತೆ ಎಲ್ಲ ಒಂದು ಕಡೆ. ಆಮೇಲೆ ಯಾರು ಮಾಡೋರು ಹೋಟೆಲ್ ಎಲ್ಲ ಇವರೇ ಅಲ್ವೇ ನಮ್ಮ? ಈಗ ಮನೆಗೆ ನೆಂಟರು ಬಂದಿರ್ತಾರೆ, ನಾಲ್ಕು ಜನ ನೆಂಟರು ಬಂದಿರ್ತಾರೆ, ಅವನು ಒಳ್ಳೆಯವನು ಇವನು ಒಳ್ಳೆಯವನು, ಅವ್ನು ಕಳ್ಳ ಅವ್ನು ಕೆಟ್ಟವನು ಅಂತ ನಮ್ಗೇನು ಗೊತ್ತಿರ್ತದೆ? ಇವರೆಲ್ಲ ಹೊಲಸ್ತಿನೋರು ಇವರು. ಯಾರು ಮಾಡಿದ್ರು ಸೆಂಟ್ರಲ್ ಗೌರ್ಮೆಂಟ್ ಅವ್ರು ಮಾಡಿದ್ರು ಒಂದೇ, ಸ್ಟೇಟ್ ಗೌರ್ಮೆಂಟ್ ಮಾಡಿದ್ರು ಒಂದೇ, ಇವರೆಲ್ಲ ಒಂದೇ. ಇವಾಗೆಲ್ಲ ಬೆಳಗ್ಗೆ ಸಾಯಂಕಾಲ ಕಿತ್ತಾಡು, ಸಾಯಂಕಾಲ ಎಂಡ ಕಂಡ ಕೊಟ್ಟರೆ ಒಂದು ಕಡೆ ಸೇರ್ಕೋತಾರೆ ನನ್ನ ಮಕ್ಕಳು. ನಾವೇ ಪಾಪಿಗಳು, ಓಟ್ ಹಾಕ್ಬಿಟ್ಟು ನಮ್ಮ ಜುಟ್ಟ ಅವ್ರ ಕೈ ಕೊಟ್ಬಿಟ್ಟು ನಾವೀಗ ಸ್ವಾಮಿ ಕಾಲು ಹಿಡಿಬೇಕು ಅವ್ರಿಗೆ. ಓಟ್ ಹಾಕೋವರೆಗೂ ನಾವು ಕ ನಮ್ಮ ಹತ್ರ ಬಂದು ಕಾಲು ಹಿಡಿತಾರೆ, ಓಟ್ ಹಾಕಿದ್ಮೇಲೆ ನಮ್ಮ ಜುಟ್ಟು ಹಿಡಿತಾರೆ. ಈ ಥರ ನನ್ನ ಮಕ್ಳಿಗೆ ಅಧಿಕಾರ ಕೊಟ್ಬಿಟ್ಟು ನಾವು ಏನು ಮಾಡೋದಮ್ಮ ಹೇಳಿ? ಹಾಂ, ನಾನು ಎಲ್ಲ ರೀತಿಲಿ ಹಿಂಗೆ ಬೈತೀನಿ, ಯಾವ ನನ್ನ ಮಗನಿಗೂ ಅರ್ಥನೇ ಆಗಲ್ಲ ಇದು. ಮಾಡಲಿ, ಒಂದು ಒಳ್ಳೇದು ಮಾಡಲಿ, ಹತ್ತು ಜನಕ್ಕೆ ಒಳ್ಳೇದು ಮಾಡಲಿ. ಏನು ಮಾಡ್ತಾವ್ರೆ?
ಹಾಂ, ನೋಟಿಸು ನಮಗೆ ಬಂದಿಲ್ಲ, ಪಕ್ಕದ ಅಂಗಡಿ ಹಣ್ಣು ಅಂಗಡಿಗೆ ಬಂದಿದೆ ಎರಡು ಲಕ್ಷ ಕಟ್ಟಿ ಅಂತ. ಮಾಡೋದು ನಾವು ಐವತ್ತು ಸಾವಿರ ಅರವತ್ತು ಸಾವಿರ ವ್ಯಾಪಾರ ಮಾಡ್ತೀವಿ. ತಿರ್ಗಿ ಅದ್ರಲ್ಲಿ ಉಳಿಯೋದು ನಮ್ಗೊಂದು ಸಾವಿರ ಎರಡು ಸಾವಿರ ಐವತ್ತು ಸಾವಿರ ವ್ಯಾಪಾರ ಮಾಡಿದ್ರೆ ದುಡ್ಡು ಉಳಿಯುತ್ತೆ. ಅದ್ರಲ್ಲಿ ತಂದಿರ್ತೀವಿ, ತಿರ್ಗಿ ಐವತ್ತು ಸಾವಿರ ರೂಪಾಯಿ ಅವ್ರಿಗೆ ತಗೊಂಡೋಗಿ ಮತ್ತೆ ಕಟ್ತೀವಿ. ಮತ್ತು ಟ್ರಾನ್ಸಾಕ್ಷನ್ ಜಾಸ್ತಿ ಆಗುತ್ತೆ ಒಪ್ಕೋತೀವಿ, ಲಾಭ ಕಮ್ಮಿ ಬರುತ್ತೆ. ಲಾಭ ಕಮ್ಮಿ ಬಂದಿದ್ರಲ್ಲಿ ಹಂಚ್ಕೊಂಡು ಊಟ ಮಾಡ್ತೀವಿ. ಅದ್ರಲ್ಲಿ ಮನೆ ಬಾಡಿಗೆ, ಸ್ಕೂಲ್ ಬಾಡಿಗೆ, ನಮ್ಮ ಖರ್ಚು, ಇದು ಖರ್ಚು ಎಲ್ಲ ಹೋಗಿ ತಿಂಗಳು ಉಳ್ಸೋದು ಒಂದು ಹತ್ತು ಸಾವಿರ ಇಪ್ಪತ್ತು ಸಾವಿರ ದುಡ್ಡು ಉಳಿಸ್ಬೋದು. ಸಡನ್ನಾಗಿ ಎರಡು ಲಕ್ಷ ಮೂರು ಲಕ್ಷ Tax ಕಟ್ಟಿ ನಮಗೆ Tax ಏನಕ್ಕೆ ಹಾಕ್ತಾರೆ? ಹಣ್ಣು ತರಕಾರಿ ಇದಕ್ಕೆ ಮೋದಿನೇ ಹೇಳಿದ್ದಾರೆ Tax ಇಲ್ಲ, ಇದು ಯಾವುದಕ್ಕೆ ಹಣ್ಣು ತರಕಾರಿ Tax ಇಲ್ಲ, ನೀವು ವ್ಯಾಪಾರ ಮಾಡಿ ಅಂತ ಹೇಳಿದ್ದಾರೆ. ಕೊಳ್ತೋಗೋದೆಷ್ಟು, ಒಳ್ದೋಗೋದೆಷ್ಟು, ಇದರಲ್ಲಿ ಅರ್ಧ ಉಳಿಯುತ್ತೆ ಅರ್ಧ ಹೋಗುತ್ತೆ. ಇದೇನು ದಿನಸಿ ವ್ಯಾಪಾರ ಏನಲ್ಲ, ಇಲ್ಲ Condiments ಅಲ್ಲ, ಇಲ್ಲ ಇನ್ನೊಂದು ಜ್ಯೂಸ್ ಅಂಗಡಿ ಏನಲ್ಲ ಇದು. ಅಂಥದ್ರಲ್ಲಿ ಇವರು ನಮಗೆ Tax ಕಳಿಸಿದ್ರೆ ಯಾವ ನ್ಯಾಯ? ಇದು GST ನಮಗೆ ತಂದಿರೋದು ತುಂಬ ಅನ್ಯಾಯ. ಇದು ಗಂಟಾಘೋಷವಾಗಿ ಹೇಳ್ತೀವಿ ಮಾತ್ರ. ಕೆಲವರು ಏನಾರು ಏಕ್ತುಮ್ ಎರಡು ಲಕ್ಷ ಮೂರು ಲಕ್ಷ ಕೊಡಂದ್ರೆ ಹಾರ್ಟ್ ಅಟ್ಯಾಕ್ ಆಗಿ ಸತ್ತೋಗ್ಬಿಟ್ರೆ ಜವಾಬ್ದಾರಿ ಯಾರು? ಅವ್ನು ಮಾಡ್ತಾ ಇರ್ಕಂದು ಸಾವಿರ ರೂಪಾಯಿ ಎರಡು ಸಾವಿರ ಬಿಸ್ನೆಸ್ಸಲ್ಲಿ ಮೂರು ಲಕ್ಷ ರೂಪಾಯಿ ನೀವು Tax ಕಟ್ಟಬೇಕು, ಇಲ್ಲ ಅವ್ನು ಬಂದು ಅಲ್ಲಿ ನೋಡಿ ಅಂತ ಆವಾಗ ಅವ್ನಿಗೇನು ಅನಿಸುತ್ತೆ? ಮನಸ್ಸಿಗೆ ತೊಂದರೆ ಆಗುತ್ತೆ ಇಲ್ವಾ? ಅದಕ್ಕೆ ಜವಾಬ್ದಾರ ಯಾರು?
ಇದೆಲ್ಲ ಗೌರ್ಮೆಂಟೇ ಜವಾಬ್ದಾರಿ ಒಪ್ಕೋಬೇಕಾಗ್ಬರುತ್ತೆ. ದಯವಿಟ್ಟು ಈ ಜಿ ಎಸ್ ಟಿನ ಆದಷ್ಟು ತೆಗೆದಾಕಕ್ಕೆ ಟ್ರೈ ಮಾಡಿ ಮೇಡಮ್.
ಈಗ ಕ್ಯೂ ಆರ್ ಕೋಡ್ ಇಲ್ವಾ? ಹೇಗೆ ನೀವು ವ್ಯವಹರಿಸ್ತಾ ಇದ್ದೀರಾ?
ಇಲ್ಲ, ನಾವು ಕ್ಯಾನ್ಸಲ್ ಮಾಡೋಣ ಅಂತ ಅವ್ರನ್ನೇ ಕರೆಸಿದ್ವಿ. ನಿಮ್ಮ ಕ್ಯಾ ಕೂರ್ ಕೊಡೋ ಬೇಡ, ಯಾವುದು ಬೇಡಪ್ಪ, ನಮಗೆ ಸಾಕು. ಇನ್ನು ಬೋರ್ಡ್ ಹಾಕ್ಬಿಡ್ತೀನಿ ಇವಾಗ, ಕ್ಯಾಶ್ ಆ್ಯಂಡ್ ಕ್ಯಾರಿ, ಆದಷ್ಟೇ ಬಿಸ್ನೆಸ್ ಸಾಕು, ಎಷ್ಟಾಗುತ್ತೋ ಅದರಲ್ಲೇ ಊಟ ಮಾಡೋಣ. ನೀವು ಇದರಲ್ಲಿ ಇದು ಮಾಡಿಬಿಟ್ಟು ಈ ಥರ ಕೊಳ್ತೋಗೋದೆಷ್ಟು, ಒಣಗೋಗೋದೆಷ್ಟು, ಇದನ್ನೆಲ್ಲ ಲೆಕ್ಕ ಹಾಕಬೇಕಲ್ವ ಮೇಡಮ್? ಆದರೆ ಮಾಡಿ ವ್ಯಾಪಾರ, ಇಲ್ಲ ಅವ್ರು ಬೇಡ, ಕ್ಯಾಶ್ ಪೇಮೆಂಟೇ ಮಾಡಿಬಿಡ್ಲಿ ಬಿಡಿ. ಈಗ ದೊಡ್ಡ ದೊಡ್ಡವ್ರು ಲಕ್ಷಗಟ್ಟಲೆ ಕೋಟಿಗಟ್ಟಲೆ ಎಲ್ಲ ಟ್ರಾನ್ಸಾಕ್ಷನ್ ಮಾಡ್ತಾರೆ, ಅವ್ರಿಗೆ ನಡೆಯುತ್ತೆ ಜಿ ಎಸ್ ಟಿ. ನಮ್ಮಂಥವ್ರಿಗೆ ಜಿ ಎಸ್ ಟಿ ಮಾಡಿದ್ರೆ ಯಾವ ಪ್ರಯ ಇದು ಇದೆ ಹೇಳಿ? ಇವರು ಒಂದು ಸೀರೆ ತರ್ತಾರೆ, ಒಂದು ತಿಂಗ್ಳು ಇಟ್ಕೊಂಡ್ರು ಅವ್ರಿಗೆ ಪರವಾಗಿಲ್ಲ, ಮಾರನೇ ದಿವಸಕ್ಕೆ ಏನೋ ವ್ಯಾಪಾರ ಮಾಡ್ತಾರೆ. ನಾವು ಒಂದು ತಿಂಗ್ಳು ಇಟ್ಕೊಳಕ್ಕಾಗತ್ತಾ? ಇವತ್ತಂದರೆ ಬೆಳಿಗ್ಗೆ ಮಾರಬೇಕು, ಇಲ್ಲ ಮಾರಲಿಲ್ಲ ಅಂದ್ರೆ ಅದು ಹೋಯ್ತು. ನಾವು ಆವಾಗ ಅದ್ರ ಮೇಲೆ ಜಿ ಎಸ್ ಟಿ ಹಾಕಿದ್ರೆ ಪ್ರಯೋಜನ ಏನು? ಇವಾಗ ನಮ್ದು ಒಣಗೋಯ್ತು ಅಂತ ಹೇಳ್ಬಿಟ್ಟು ಹೋಲ್ಸೇಲ್ಗೆ ಹೋಗಿ ಕೊಟ್ಟರೆ ಅವರು ತಗೋತಾರ? ತಗೊಳ್ಳೋದಿಲ್ಲ. ನೀವು ತಗೊಂಡೋಗಿದೆ ಅಷ್ಟೇ, ವ್ಯಾಪಾರ ಆದರೂ ನಿಂದೇ, ವ್ಯಾಪಾರ ಆಗಲಿಲ್ಲ ಅಂದ್ರೆ ನಮ್ಮದೇ. ನೀವು ವ್ಯಾಪಾರ ಮಾಡಿದ್ರೆ ನಿಮ್ದು ಇಷ್ಟು ಟ್ರಾನ್ಸಾಕ್ಷನ್ ಇದೆ, ನಿಮ್ಮ ಬ್ಯಾಂಕ್ ಅಕೌಂಟಲ್ಲಿ ಇಷ್ಟು ಬಂದಿದೆ, ಅದಕ್ಕೋಸ್ಕರನೇ ಜಿ ಎಸ್ ಟಿ ಹಾಕ್ತಾಯಿದ್ದೀವಿ ಅಂದರೆ ಯಾವ ನ್ಯಾಯ ಅದು? ಭಾಳ ಅನ್ಯಾಯ, ಅನ್ಯಾಯ, ಅನ್ಯಾಯ. ನಾವು ಇದನ್ನು ನಿಲ್ಲಿಸ್ತಾ ಇದ್ದೀವಿ madam.
G S T notice ಬಂದಿದೆಯಾ ನಿಮಗೆ? ಎಷ್ಟು ಎಷ್ಟು ಕಟ್ಟಬೇಕು ಅಂತ ಬಂದಿದೆ?
ಬಂದಿದೆಮ್ಮ. ಅಮ್ಮ ನಲ್ವತ್ತು ಲಕ್ಷನೋ ಏನೋ ಬಂದೈತಮ್ಮ.
ಓ
ನಾವು ಪುಟ್ಪಾತಲ್ಲಿ ಹೂವು ಮಾಡೋರು, ನಾವು ಹೆಂಗಮ್ಮ ಕಟ್ಟೋಕ್ಕಾಗುತ್ತೆ?
ಹ್ಮ್
ಅರ್ಧ ಅದ್ರಲ್ಲಿ ನಲ್ವತ್ತು ಲಕ್ಷ ಅಂತಾರಲ್ಲ, ಅರ್ಧ ಎಲ್ಲ ಸಾಲದವ್ರಿಗೆ ಕಟ್ಬಿಟ್ಟಿದ್ದೀವಿ ನಾವು.
ಹ್ಮ್
ಸುಮ್ಮನೆ Phone Pay Phone Pay ಅಂತ ಇಕ್ಕೊಂಬಿಟ್ಟು ನಮ್ಗೆ ಈ ಥರ ಸಾಯಿಸ್ತಾರೆ. ಯಾಕಮ್ಮ ಈ ಥರ ಬಡವ್ರಿಗೆ? ಬೆಳಗ್ಗೆಯಿಂದ ಕೂತ್ಕೊಂಡು ನಾವು ಇವಾಗ ಸಾವಿರ ರೂಪಾಯಿ ವ್ಯಾಪಾರ ಇಲ್ಲ ನಮಗೆ. ಇವ್ರು ಅದು ಕಟ್ಟು ಇದು ಕಟ್ಟು ಅಂದರೆ ನಾವು ಎಲ್ಲಿಂದ ಕಟ್ಟೋದು? ಪುಟ್ಪಾತಲ್ಲಿ ಹೂವು ಮಾರೋರು ನೋಡ್ರಿ, ಬೆಳಗ್ಗೆ ಆದರೆ ಮಳೆ ಕಾಟ, ರಾತ್ರಿ ಸಾಯಂಕಾಲ ಆದರೆ ಇವ್ರ ಕಾಟ. ಅಲ್ಲಿ ನೋಡ್ರಿ ಹಂಗೆ ಅವ್ರ ಕಾಟ. ನಾವು ಎಲ್ಲಿಂದ ಕೂತ್ಕೊಂಡು ವ್ಯಾಪಾರ ಮಾಡೋದು ಇಲ್ಲಿ? ಅದ್ರಲ್ಲಿ ಜಿ ಎಸ್ ಟಿ ಕಟ್ಟು ಫುಟ್ಪಾತ್ ಅವ್ರಿಗೆ ಯಾರನ್ನ ಐವತ್ತು ಲಕ್ಷ ನಲ್ವತ್ತು ಲಕ್ಷ ಕಟ್ತಾರಮ್ಮ, ಹೆಂಗಮ್ಮ ಕಟ್ಟೋಕ್ಕಾಗುತ್ತೆ ನಾವು? ಏನೋ ಆ ಥರ ಬಿಲ್ಡಿಂಗ್ಗಳಿಗೆ ಅವ್ರು ಮಾಡಿದ್ರೆ ಮಾಡಬೇಕು. ಇವ್ರು ನೋಡಿ ಈ ಥರ ಮಾಡಿದ್ರೆ ನಾವು ಎಲ್ಲೋಗೋಣ? ಫುಟ್ಪಾತಲ್ಲಿ ತಟ್ಟೆಲಿ ಹೂವು ಮಾರೋರು ಎಲ್ಲೋಗೋಣ?
ಈಗ ಏನ್ ಮಾಡ್ತೀರಾ?
ಅವ್ರಿಗೆ ಮನಸ್ಸಾಕ್ಷಿ ಇದೆ, ಏನು ಮಾಡತ್ಯಾ? ಮಾಡ್ಬೇಕು. ಏನು ನಮ್ಗೇನು ಓದಕ್ಕೆ ಬರುತ್ತಾ, ಬರೆಯೋಕೆ ಬರುತ್ತಾ? ಏನು ಮಾಡ್ಬೇಕು? ಅವ್ರನ್ನೇ ಕೇಳ್ಬೇಕು ನಾವು, ಕಾನೂನವ್ರನ್ನೇ ಕೇಳಿಸ್ಬೇಕು.
ಕಾನೂನು ರೂಲ್ಸ್ ಅಂತ ಬಂದಾಗ ಕಟ್ಟಬೇಕು Tax ಅಂತ ಇದೆ. ಸೊ ಈಗ ನಿಮಗೆ
ಇದೆ ಏನು ದಾರಿ ಇಲ್ಲಮ್ಮ. ಅದೇ ಬರೋರ ಹತ್ರ ನಾವು Phone Pay ಇಸ್ಕೊಳಲ್ಲ ಇನ್ಮೇಲೆ, ಬೇರೆ ಕಾಸು ಕೇಳ್ತೀವಿ ಅಷ್ಟೇ.
ಓಕೆ ಓಕೆ
ಇನ್ನೇನು ಮಾಡೋಕ್ಕಾಗುತ್ತೆ ನಮ್ಗೆ? ಅದೆಲ್ಲ ಅವರೇನೋ ಕಾನೂನು ಹೇಳ್ತಾರೆ, ಅದನ್ನೆಲ್ಲ ಹುಡ್ಕೊಂಡು ನಾವೆಲ್ಲ ಹೋಗೋಣ? ಅದಕ್ಕೆ ಅರ್ಧ ದಿನ ಮಾಡಿಬಿಡ್ತಾರೆ ಅವರು.
ಹ್ಮ್
ಅವರೆಲ್ಲ ಹಾಕ್ಬೇಕು ಅಂತ ಸಾಹುಕಾರಗಳಿಗೆ, ಶ್ರೀಮಂತರಿಗೆ, ಬಡ್ಡಿ ತಿಂತಾರಲ್ಲ ಕಳ್ಳನ ಮಕ್ಳಿಗೆ, ಅಂಥವ್ರಿಗೆ ಮಾಡ್ಬೇಕು. ನಮ್ಮಂಥ ಫುಟ್ಪಾತ್ ಅವ್ರಿಗೆ ಮಾಡಿದ್ರೆ ನಾವೆಲ್ಲ ಹೋಗೋಣ? ನಾವು ಲಂಚ ತಿನ್ನೋ ಸೂಳೆ ಮಕ್ಳಿಗೆ ಮಾಡಬೇಕು. ನಾವಿಲ್ಲೇ ರಾತ್ರಿ ಆದರೆ ಸಾಯೋರ್ಗೆ ನಮ್ಗೆ ನಲ್ವತ್ತು ಲಕ್ಷ ಕೊಡು, ಐವತ್ತು ಲಕ್ಷ ಕೊಡು ಅಂದರೆ ನಾವೆಲ್ಲೋಗಿ ಸಾಯೋದು ಹೇಳ್ರಿ? ಅವ್ರಿಗೆ ಮನಸಾಕ್ಷಿನೇ ಇಲ್ಲ ಅವ್ರಿಗೆ. ನಾವೇನು ಮಾಡೋಣ? ಹೆಂಗಾನ ಹಾಳಾಗೋಗ್ಲಿ ಹೋಗಿ.
ಈಗ
ಅವ್ರಿಗೆ ಅದೆಲ್ಲ ಹೇಳ್ಕೊಂಡು ಯಾರಮ್ಮ ಕುತ್ಕೊಂತಾರೆ? ಅವ್ರು ಸುಮ್ಮನೆ ವೇಸ್ಟು ಏನೇನಮ್ಮ ಹೇಳಿದ್ರೆ ನಮ್ಗೇನು ಅರ್ಥ ಆಗುತ್ತೆ?
ಓಕೆ
ನಾವು ಏನೋ ದೊಡ್ಡ ದೊಡ್ಡ ಇರೋರ್ಗೆ ನೋಡ್ರಿ, ಆ ಥರ ಬಿಲ್ಡಿಂಗ್ ಅವ್ರಿಗೆ ಅಂಥವ್ರಿಗೆ ಇಂಥವ್ರು ಹಾಕಿದ್ರೆ ಅವರೆಲ್ಲ ಓದಿರೋರು ಹೋಗ್ತಾರೆ. ನಾವು ಫುಟ್ಪಾತಲ್ಲಿ ಹೂವು ಮಾರೋರು, ಇವ್ರು ಅಲ್ಲಿ ಕೂರ್ಸ್ಕೊಂಡು ನಾಯಿ ಥರ ಎರಡು ಅವರ್ ಟೈಮ್ ವೇಸ್ಟ್ ಮಾಡಿದ್ರೆ ನಾವೆಲ್ಲ ಹೋಗೋಣ ಇಲ್ಲಿ ದುಡ್ಕೊಂಡು ತಿನ್ನೋರು?
ನಾವು ಇದು ಮಾಡಿದ್ರೆ ತಾನೇ ಜೀವನ. ಇವ್ರು ಬಾ ಅಂತ ಕರೆದ್ಬಿಟ್ಟು ಅವ್ರ ಪಾಡಿಗೆ ಅವ್ರ ಸ್ಟೈಲಾಗಿ ಅಲ್ಲಿ ಕುತ್ಕೊಂಡಿರ್ತಾರೆ ಆಫೀಸಲ್ಲಿ. ನಾವಿಲ್ಲಿ ಅಲ್ಲಿ ಕುತ್ಕೊಂಡು ನಾಯಿ ಥರ ಅವ್ರನ್ನೇ ನೋಡ್ತಾ ಇರಬೇಕು. ಅವ್ರು ಏನು ಪ್ರಯೋಜನ? ಅವ್ರು ಕರೀತಾರೆ ಮಾಡ್ತಾರೆ ಅನ್ನೋದು ನಮ್ಮನ್ನು. ಅವ್ರು ಇಷ್ಟ ಬಂದವ್ರನ್ನ ಕರೀತಾರೆ, ಮಾತಾಡ್ಕೊತಾರೆ, ನಮ್ಮನೇಲಿ ಕರೀತಾರೆ ಅವರು. ಆಮೇಲೆ ಸುಮ್ಮನೆ ಕುತ್ಕೊಂಡು ಆಮೇಲೆ ನಾಳೆ ಬಾ ಹೋಗು ಅಂತಾರೆ. ಅವತ್ತೆಲ್ಲ ಒಂದಿನ ವೇಸ್ಟ್ ಆಗುತ್ತೆ. ಅದಕ್ಕೆ ನಾವು ಹೋಗೇ ಇಲ್ಲ. ನಮಗೆ Phone Pay ಬೇಡ ಬಿಡಮ್ಮ, ಆದರೆ ಕಾಸಿಸ್ಕೊಂಡು ವ್ಯಾಪಾರ ಮಾಡ್ತೀವಿ ಅಷ್ಟೇ.
ಓ, ಎಲ್ರಿಗೂ ನೋಟಿಸ್ ಬಂದಿದೆ ಅಂತ ಗಾಬರಿ ಆಗ್ಬಿಟ್ಟಿದ್ದಾರೆ.
ಹೌದು, ನೋ ಬೀಡ ಅಂಗಡಿ, ಹೌದು ಹೌದು. ನಾವು ಏನಂದರೆ ಮೂರು ಅಂಗಡಿ ಇರೋದು ನಮ್ಮದು.
ಹ್ಮ್
ಒಂದೇ ಅಕೌಂಟಲ್ಲಿ ಅದು ಐಟಮ್ಸ್ ತಗೊಬರ್ಬೇಕಾಗಂತಂದು ನಾವು ಐಟಮ್ ಇದು ಮಾಡಿದ್ದೀವಿ.
ಹ್ಮ್
ಯಾವುದು Phone Pay ಇದು ಮಾಡಿ ಒಂದೇ ಅಕೌಂಟಲ್ಲೇ ಬರ್ತಾಯಿತ್ತು.
ಹ್ಮ್
ಇಲ್ಲಿ ಒಂದೇ ಅಂಗಡಿಗೆಲ್ಲ ಅಷ್ಟು ಬರೋದಿಲ್ಲ.
ಹ್ಮ್
ಈ ಥರ ನೀವು ಯಾರು ಅಂತ ಕೇಳ್ಕೊ ಬಂದಿದ್ದಾರೆ ಅವರು.
ಹ್ಮ್
ಅವರಿಗೂ ಗೊತ್ತಿಲ್ಲ ಬೀಡ ಅಂಗಡಿ ಅಂತ.
ಹ್ಮ್
ನಮ್ಮಂಥ ಬಡವರಿಗೆಲ್ಲ ಈ ಬೀಡಿ ಸಿಗರೇಟ್ ವ್ಯಾಪಾರ ಮಾಡ್ಕೊಂಡು ನಾಲ್ಕಾಣೆ ಎಂಟಾಣೆ ಲಾಭ ಸಿಗೋದ್ರಲ್ಲಿ ಜಿ ಎಸ್ ಟಿ ಕಟ್ಟೋಕೆ ಆಗೋದಿಲ್ಲ ಅದನ್ನೆಲ್ಲ.
ಹ್ಮ್ ಬಂದಿದ್ಯಾ?
ಇಲ್ಲ ಇಲ್ಲ, ಅದೆಲ್ಲ ಏನೂ ಹೇಳಿಲ್ಲ.
ಓಕೆ.
ನೋ ಬಂದಿದೆ, ನೀವು ಪಾನ್ ಕಾರ್ಡು ಮತ್ತು ಆಧಾರ್ ಕಾರ್ಡ್ ಕೊಡಿ, ಬನ್ನಿ ಆಫೀಸಿಗೆ ಬನ್ನಿ ಅಂತ ಹೇಳಿದ್ದಾರೆ.
ಹ್ಮ್
ನಮ್ಮದು ನಾಲ್ಕು ವರ್ಷದ ಏನೋ ಅಮೌಂಟ್ ಬಂದಿದೆ ಅಂತೆ.
ಲಕ್ಷದ ಮೇಲೆಲ್ಲ ಆಗಿದೆ ಅಂತ ಬಂದಿದೆ. ಓಕೆ.
ಅದು ನನಗೂ ಗೊತ್ತಿಲ್ಲ, ಒಂದು ಕೋಟಿ ಚಿಲ್ಲರೆ ಏನೋ ಬಂದಿರಬೇಕು ನಾಲ್ಕು ವರ್ಷಕ್ಕೆ.
ಹ್ಮ್
ಯಾರಿಗೆ ಗೊತ್ತಿದ್ದನ್ನೆಲ್ಲ ಮೊದಲೇ ಹೇಳಿದರೆ ನಾವು ಅದಕ್ಕೆಲ್ಲ ವ್ಯವಸ್ಥೆ ಮಾಡ್ತಾಯಿತ್ತು.
ಹ್ಮ್
ನಾವೀಗ ಒಂದು ಎರಡು ಅಂಗಡಿ ಜಾಯಿಂಟ್, ಮೂರು ಅಂಗಡಿ, ಏ ಒಂದೇ ಕಡೆ ಪೇಮೆಂಟ್ ಆದರೆ ನಾವು ಪೇಮೆಂಟ್ ಐಟಮ್ಸ್ ತಗೋ ತಗೊಬರ್ಬೇಕು ಆಗತ್ತಂತ ನಾವು ಇದು ಮಾಡಿದ್ವಿ.
ಹ್ಮ್ ಹ್ಮ್
ಅದನ್ನೇ ಇವಾಗ ಮುಂದೆ ನೋಡ್ಬೇಕು ಏನು ಮಾಡಬೇಕಂತ.
ಹಾ, ಅಲ್ಲ, ಈಗ ಕಟ್ಲೇಬೇಕು, ರೂಲ್ಸ್ ಕಾನೂನು ಅಂತ.
ಅದೆಲ್ಲ ಕಟ್ಟೋಕೆ ಆಗೋದಿಲ್ಲ ಕಾನೂನಲ್ಲಿ. ಯಾರು ನಮ್ಮ ಕರ್ನಾಟಕ ಸ್ಟೇಟಲ್ಲಿ ಮಾತ್ರ, ಬೇರೆ ಸ್ಟೇಟಲ್ಲಿ ಇದೆಯಾ ಇದೆಲ್ಲ? ಹೌದು ಹೌದು ಹೌದು.
ವ್ಯಾಪಾರಸ್ಥರಿಗೆ ನೋಟಿಸ್.
ನಮ್ಮಂಥವ್ರಿಗೆ ಕಟ್ಟೋಕ್ಕಾಗತ್ತಾ?
ಹ್ಮ್
ಮಕ್ಕಳಿಗೆ ಸ್ಕೂಲ್ ಓದಿಸ್ಬೇಕು, ಫೀಸ್ ಕಟ್ಟಬೇಕು, ನಾಲ್ಕಾಣೆ ಎಂಟಾಣೆ ಲಾಭ ಸಿಗೋದು. ಸಿಗರೇಟ್ ಒಂಬರು ಜಿ ಎಸ್ ಟಿ ಕಟ್ಟಿ ಅವನಿಗೆ ನಮ್ಗೆ ಹ್ಯಾಡ್ ಮಾಡ್ತಾನೆ, ನಮ್ಗೆ ನಾಲ್ಕಾಣೆ ಲಾಭ ಕೊಡ್ತಾನೆ.
Tax
ವಿವರಣೆ ಕೊಟ್ಟಿದೆ ಕೊಟ್ಟಿದೆ ಇವ್ರ ಮೂಲಕ ಕಟ್ಟಿದ್ದೀವಿ ಕೊಟ್ಟಿದ್ದೀವಿ.
ಇದೆ.
ಮೇಡಮ್ ನಲ್ವತ್ತು ಲಕ್ಷದ ಹದಿನೆಂಟು ಸಾವಿರದ ಇನ್ನೂರ ಮೂವತ್ತು ರೂಪಾಯಿನ ಬಂದಿದೆ ನಾಲ್ಕು ವರ್ಷಕ್ಕೆ.
ಹ್ಮ್ ಎಷ್ಟು ದಿನಕ್ಕೆ? ನಾಲ್ಕೈದು ವರ್ಷದಿಂದ. ಹಾ ಹಾ
ನಾಲ್ಕು Phone Pay ಯಾವಾಗ ಬಳಸ್ತಾ ಇದ್ದೀರಾ ಅವಾಗಿಂದ ಅವರೇ ಹೆಲ್ಪ್ ಮಾಡ್ಬಿಟ್ಟು ಇವಾಗ ಅವರೇ ದುಡ್ಡು ಕೊಡಿ ಅಂದರೆ ಹೆಂಗೆ ಕೊಡೋಕ್ಕಾಗತ್ತೆ ಮೇಡಮ್?
ಹ್ಮ್
ನಾವು ಎಲ್ಲಿ ಕೊಡೋಕ್ಕಾಗತ್ತೆ? ಇದೆಲ್ಲ ಮಾಡಿದ್ರೆ ದಿನಕ್ಕೆ ಒಂದು ಸಾವಿರ ರೂಪಾಯಿ ಎರಡು ಸಾವಿರ ರೂಪಾಯಿ ಸಿಗೋದು ಹೆಚ್ಚು ಹೆಚ್ಚು.
ಹ್ಮ್
ಅದನ್ನು ನಾಲ್ಕು ಜನನ ಸಾಕಬೇಕು, ಹುಡುಗರು ಸಂಬಳ ಇಕ್ಬೇಕು, ಅಂಗಡಿ ಬಾಡಿಗೆ ಕಟ್ಟಬೇಕು. ಕೊಡಿ ಕೊಡಿ ಅಂದರೆ ಎಲ್ಲಿಂದ ಕೊಡೋಕ್ಕಾಗತ್ತೆ? ನಾವು ಕೊಡೋಕ್ಕಾಗಲ್ಲ. ಅದು ಏನು ಮಾಡ್ತಾರೆ ಮಾಡಲಿ.
ಹ್ಮ್
ನಮ್ಮ Phone Pay ಯೂಸ್ ಮಾಡೋದೇ ಬೇಡ ಬಿಡಿ.
ಹ್ಮ್ ಹ್ಮ್
ನಮ್ಮಿಂದ ಅವ್ರ ಲಾಭ ಬರುತ್ತೆ, ಅವರಿಂದ ನಮಗೇನು ಲಾಭ ಇಲ್ಲ. ಎಲ್ಲರೂ ನಮ್ಮಂಥವ್ರನ್ನ ಓಡ್ ತಗೊಂಡು ಕೈಲಿ ಓಡಾಡ್ತಾರೆ.
ಹ್ಮ್ ಹ್ಮ್
ದುಡ್ಡು ಇರೋರೆಲ್ಲ ಫೋನ್ಪೇನೇ ಮಾಡೋದು. ಅವ್ರೇನು ಕೈಯಲ್ಲಿ ಕ್ಯಾಶ್ ತೊಗೊಂಬರಲ್ಲ, ಎಲ್ಲ ಆನ್ಲೈನ್ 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 ಅಂತಲೇ ಮಾಡ್ತಾರೆ ಮೇಡಮ್.
ಹ್ಮ್ ಹ್ಮ್ ಅನಿವಾರ್ಯ ಆಗ್ಬಿಟ್ಟಿದೆ ತುಂಬಾ ಮಂದಿಗೆ.
ನಮಗೆ ನಮ್ಮಿಂದ ನಮ್ದೇನಂದ್ರೆ ಹೂವು ಒಂದೇ ದಿನ ವ್ಯಾಪಾರ, ನಾವು ಅದು ಮಾಡಬೇಕು, ಮಾಡಲೇಬೇಕಂದ್ರೆ ಈ ಥರದ್ದು ನಾವು ಒಂದು ಏನಾದರೂ ಮಾಡ್ಕೊಳ್ಲೇಬೇಕು.
ಹ್ಮ್ ಹ್ಮ್
ಇಲ್ಲಾಂದ್ರೆ ನಮ್ಮ ಹೂವೆಲ್ಲ ಒಂದು ವರ್ಷ ಆರು ತಿಂಗಳೆಲ್ಲ ಏನೂ ತಡೆಯಲ್ಲ.
ಹ್ಮ್
ಒಂದಿನದಲ್ಲಿ ನಾವು ಮಾಡಲೇಬೇಕಂದ್ರೆ ಯಾರ ಹತ್ರನ Phone Pay ಏನಾದರೂ ಮಾಡಿಸ್ಕೊಂಡು ನಾವು ದುಡ್ಡು ಹಾಕ್ಸ್ಕೊಳ್ಲೇಬೇಕು. ಇವಾಗ ನಾವು ಹೊರಗಡೆ ಕೊಡ್ಬೇಕಂದ್ರೆ ಅವರು Phone Pay ಮಾಡಿ ಅಂತಾರೆ, ಒಂದು ರೂಪಾಯಿ ಎರಡು ರೂಪಾಯಿ ಮಾಡಿ ಅಂತಾರೆ.
ಓಕೆ. ಹ್ಮ್ ಹೌದು.
ಇವಾಗ ಅವ್ರಿಗೆ ಎಷ್ಟೆಲ್ಲ ಜಿ ಎಸ್ ಟಿ ಹಾಕಿದ್ದಾರೆ, ಅವ್ರು ಹೆಂಗೆ ಮೇಡಮ್ ಕಟ್ಟೋಕ್ಕಾಗತ್ತೆ?
ಹ್ಮ್ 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 ಓಕೆ.
ಆಗಲ್ಲ ಮೇಡಮ್ ಕಟ್ಟೋಕ್ಕೆಲ್ಲ. ಇಲ್ಲ ಇಲ್ಲ ಹೋಗ್ಬೇಕು ಮೇಡಮ್. ನಾವು ಮಾರ್ಕೆಟವ್ರು ಒಂದು ಮೂವತ್ತು ನಲ್ವತ್ತು ಜನ ಬರ್ತೀನಿ ಅಂತ ಹೇಳಿದ್ದಾರೆ.
ಓಕೆ.
ನಾವೆಲ್ಲ ಒಟ್ಟಿಗೆ ಹೋಗಿ ಏನು ಮಾಡಬೇಕು ನಾವು ಮಾಡೇ ಮಾಡ್ತೀವಿ. ನಾವು ಬೆಂಬಲ ಕೊಡ್ತೀವಿ ಮೇಡಮ್, ನಾವು ಬರ್ತೀರಿ.
ಈಗ ಎಲ್ಲ ಒಂದ್ ಕಡೆ ಸೇರ್ತಿದ್ದಾರೆ, ನೀವು ಹೋಗ್ತಿದ್ದೀರಾ?
ಓ ನಮಗೂ ಬಂದಿದ್ದಿಲ್ಲ ನೋಟಿಸ್, ನಾವು ಹೋಗ್ಲೇ ಹೋಗ್ತೀವಿ ನಾವು.
ಓಕೆ. ಹಾ, ಮಾತ್ರ ಹೋರಾಟ ಮಾಡ್ಬೇಕು ಅಂತಿದ್ದೀರಾ?
ಇಲ್ಲ ಮೇಡಮ್, ಹಿಂಗೆ ಏನು ನಮ್ಮ ಹತ್ರ ಕಿತ್ಕೊಂಡು ತಿಂದ್ರು ಇಲ್ಲ ಮೇಡಮ್. ನಮ್ಮ ಹತ್ರ ಏನು ಮಾಡ್ತಾರೋ ಮಾಡಲಿ, ನಮ್ಮ ಹತ್ರ ಇಲ್ಲ ದುಡ್ಡು ಅಷ್ಟೇ.
ಓಕೆ Okay okay.
ಈಗ ವ್ಯಾಪಾರಗಳು ಮೊದಲು ಥರ ಇಲ್ಲ. ಜನ ಮಾರೋರೇ ಜಾಸ್ತಿ ಆಗ್ಬಿಟ್ಟವ್ರೆ, ತಗೊಳ್ಳೋರು ಕಮ್ಮಿ ಆಗ್ಬಿಟ್ಟವ್ರೆ. ಇವಾಗ ಆನ್ಲೈನ್ ಬಂದಾಗ ಮನೆಗಳಲ್ಲಿ ಕೂತ್ಕೊಂಡು ಬುಕ್ ಮಾಡ್ಕೊತಾರೆ. ಬೆಳಗ್ಗೆ ಹೊತ್ತು ಎದ್ದು ಅಂಗಡಿ ಹತ್ರಕ್ಕೆ ಬರೋದು ಇಲ್ಲ, ಯಾರೂ ಬರೋದು ಇಲ್ಲ ಜನ.
ಈಗ ಎಲ್ಲದರಲ್ಲೂ Tax ಹಾಕಿ ಜನಗಳ ಮೇಲೆ ಎಳೆದ್ರೆ ತುಂಬ ಕಷ್ಟ ಇದೆ ಮೇಡಮ್. ಏನು ಮಾಡೋಕ್ಕೂ ಆಗ್ತಾಯಿಲ್ಲ. ಈಗಿರೋ ಈಗಿರೋ ಮಕ್ಕಳನ್ನ ಸಾಕೋದು ತುಂಬ ಕಷ್ಟ ಇದೆ. ಏನು ಮಾಡಬೇಕು ಅಂತ ನಮಗೆ ಗೊತ್ತಾಗ್ತಾಯಿಲ್ಲ. ಈಗ ಒಂದೊಂದು ಕ ಲಕ್ಷ, ಒಂದು ಲಕ್ಷ, ಒಂದೂವರೆ ಲಕ್ಷ ಕಾಲೇಜ್ ಫೀಸು, ಎರಡು ಲಕ್ಷ ಗಂಟ ಕಟ್ಟಬೇಕು. ಓದೋ ಮಕ್ಕಳು ಎಲ್ಲಿಂದ ಕಟ್ಟೋದು? ನಮಗೂ ಕಷ್ಟ ಇದೆ. ಬಡವ್ರಿಗೆ ಬಾಡಿಗೆಗಳು ಕಟ್ಟೋಕ್ಕಾಗಲ್ಲ, ಜಿ ಮನೆ ಬಾಡಿಗೆ ಕಟ್ಟೋಕ್ಕಾಗಲ್ಲ, ಜೀವನ ಮಾಡೋಕ್ಕಾಗಲ್ಲ. ಮೊದಲು ಥರ ಒಂದು ಮನೆ ಬಾಡಿಗೆ ಕಟ್ಟಿ ಒಂದು ಮನೆನ ಸ ಒಂದು ಮನೆ ಒಂದು ಅಕ್ಕಿ ಬೇಳೆ ತೊಗೋಬೇಕಾದ್ರು ಅದಕ್ಕೂ ಅಷ್ಟೊಂದು ಒಂದು ಸಾವಿರ ರೂಪಾಯಿ ತೊಗೊಂಡ್ರೆ ಏನೂ ಬರಲ್ಲ. ನಾಲ್ಕು ಜನ ತಿನ್ನಬೇಕು ಅಂದರೆ ಕಷ್ಟ ಇದೆ.
ನೋಟಿಸ್ ಬಂದಿರೋದ್ರಿಂದ ಏನ್ ಮಾಡ್ತೀರಾ ಈಗ?
ಕಟ್ಟಲೇಬೇಕು ಅಂತ ಗೌರ್ಮೆಂಟವ್ರು ಮಾಡೋ ಮಾಡವ್ರೆ. ಎಲ್ಲದರಲ್ಲೂ ದುಡ್ಡು ಎಳ್ಕೊಂಡೋದ್ರೆ ಬಡವ್ರು ಹೆಂಗೆ ಬದುಕೋದು ಹೇಳಿ? ತುಂಬ ಕಷ್ಟ ಇದೆ. ವ್ಯಾಪಾರ ಮೊದಲು ಇಲ್ಲ, ಮೊದಲು ಆಗ್ತಾಯಿತ್ತು.
ಬಂದ್ ಮಾಡಿ ಹೋರಾಟ ಮಾಡ್ತೀನಿ ಅಂತಿದ್ದಾರೆ.
ಈಗೆಲ್ಲ ಗಾಂಧಿ ಬಜಾರೇ ಮಾಡಿಬಿಟ್ಟವ್ರೆ. ರೋಡ್ ಬ ರೋಡ್ ಚಿಕ್ಕದು ಮಾಡಿ ಫುಟ್ಪಾತು ದೊಡ್ಡದು ಮಾಡಿಬಿಟ್ಟವ್ರೆ. ಜನ ಬರೋಕ್ಕೆ ಇಲ್ಲ, ಗಾಡಿಗಳು ನಿಲ್ಸೋಕ್ಕೆ ಜಾಗ ಇಲ್ಲ ಅಂತ ಬರ್ತಾಯಿಲ್ಲ. ನಮಗೆ ರೋಡು ಅವಾಗ ಹೆಂಗಿತ್ತು ಹಂಗೆ ಇದ್ದಿದ್ದು ಚೆನ್ನಾಗಿತ್ತಾಯಿತ್ತು. ಎಲ್ಲ ಹಾಳು ಮಾಡಾಕ್ಬಿಟ್ಟವ್ರೆ. ಜನ ಬಂದು ಪಾರ್ಕಿಂಗ್ ಇಲ್ಲದೆ ಜನ ಹೆದ್ರ್ಕೊಂಡು ಬರೋದೇ ಬಿಟ್ಬಿಟ್ಟಿದ್ದಾರೆ. ಎಲ್ಲದರಲ್ಲೂ Tax ಹಾಕಿ, ನಮ್ಮದು Tax ಹಾಕಿ ಎಳ್ದು ನಮ್ಮನ್ನು ಅಂಗಡಿ ಅಂಗಡಿಗಳಿಲ್ಲದೆ ಕುತ್ಕೊಳ್ಳೋಕ್ಕೆ ಜಾಗ ಇಲ್ಲದೆ ಮಾಡಿಬಿಟ್ಟವ್ರೆ. ವ್ಯಾಪಾರ ಮಾಡೋಕ್ಕೆ ತುಂಬ ಕಷ್ಟ ಇದೆ ಅಮ್ಮ. ಮೊದಲು ಥರ ಇಲ್ಲ ಇವಾಗ. ಎಲ್ಲದರಲ್ಲೂ ಟ್ಯಾಕ್ಸೇ ಎಳಿತಾವೆ. ತುಂಬ ಕಷ್ಟ ಇದೆ, ಮಕ್ಕಳನ್ನ ಸಾಕೋದೇ ಕಷ್ಟ ಇದೆ.
ನನ್ನ ಹೆಸರು ಶ್ರೀನಿವಾಸ್ ಅಂತ. ನಾನು ಇರೋದು ಮಲ್ಲೇಶ್ವರಮಲ್ಲಿ. ಇವಾಗ ಸದ್ಯಕ್ಕೆ ನಾನು ಮಲ್ಲೇಶ್ವರಂ ಐದನೇ ಕ್ರಾಸಲ್ಲಿ ಇದ್ದೀನಿ, ವಾಸ ಮಾಡ್ತಾ ಇರೋದು ಇಲ್ಲೇ. ಇವಾಗ ಏನಾಗಿದೆ ಅಂದರೆ, ಸರ್ಕಾರಗಳು ಎಲ್ಲ ಒಂದು ಸೆಂಟ್ರಲ್ ಗೌರ್ಮೆಂಟ್ ಒಂದು ಕಡೆ, ಸ್ಟೇಟ್ ಗೌರ್ಮೆಂಟ್ ಒಂದು ಕಡೆ, ಎರಡೂ ಗಳಿಂದ ಏನಾಗಿದೆ, ನಾವು ಸ್ಯಾಂಡ್ವಿಚ್ ಆಗ್ಬಿಟ್ಟಿದ್ದೀವಿ ವ್ಯಾಪಾರಸ್ಥರು. ಸ್ಯಾಂಡ್ವಿಚ್ ಅಂದರೆ ಅರ್ಥ ಆಗುತ್ತಲ್ಲ, ಬ್ರೆಡ್ ಮಧ್ಯದಲ್ಲಿ ಒಂದು ಸಿಗಾಕೊಂಡಂಗೆ. ಅದು ಕಡೆನೂ ಪ್ರೆಸ್ ಮಾಡ್ತಾರೆ, ಇದು ಕಡೆ ಪ್ರೆಸ್ ಮಾಡ್ತಾ ಇದ್ದಾರೆ. ಎರಡನೇದು, ಇವಾಗ ಇಪ್ಪತ್ತೊಂದನೇ ಇಸ್ವಿಯಿಂದ ಇಪ್ಪತ್ತೈದನೇ ಇಸ್ವಿ ತನಕ G S T notice pending ಕೊಟ್ಬಿಟ್ಟು ಪೆಂಡಿಂಗ್ ಇದೆ ಅಂತೇಳಿ ಇವಾಗ ಸರ್ಕಾರ ಇಶ್ಯೂ ಮಾಡ್ತಾ ಇದೆ ನೋಟಿಸು. ನಾವೇನಾದರೂ ಕೇಳೋಕೆ ಹೋಯ್ತು ಅಂದರೆ ಒಬ್ಬರು ಹೇಳ್ತಾರೆ ಮೋದಿ ಸರ್ಕಾರ ಅಂತಾರೆ, ಇನ್ನೊಬ್ರು ಹೇಳ್ತಾರೆ ಸಿದ್ದರಾಮಯ್ಯ ಸರ್ಕಾರ ಅಂತಾರೆ. ಇದು ಯಾವುದಕ್ಕೂ ಒಂದು ಎಲ್ಲ ಗೊಂದಲ ಆಗಿದೆ. ಇದರಲ್ಲಿ ನರಳ್ತಾ ಇರೋದು ಯಾರಪ್ಪ ಅಂದರೆ ಸಾಮಾನ್ಯವಾಗಿರೋ ಚಿಕ್ಕ ಚಿಕ್ಕ ಸಣ್ಣ ಪುಟ್ಟ ವ್ಯಾಪಾರಸ್ಥರು.
ಸಣ್ಣ ಪುಟ್ಟ ವ್ಯಾಪಾರಸ್ಥರು.
ಆಮೇಲೆ ಏನೂ ಓದು ಗೊತ್ತಿಲ್ಲ, ಒಂದು ಎಣಿಕೆಗಳು ಗೊತ್ತಿರಲ್ಲ. ಮೋದಿಯವ್ರು ಏನು ಹೇಳಿದ್ರು ಅಂದರೆ ಎಲ್ಲ ಜಿ ಪೇ ಮಾಡಿ, ಕಾರ್ಡಲ್ಲಿ ಮಾಡಿ, ಇದು ಮಾಡಿ ಅಂತ ಅವರು ಆವಾಗ ಪ್ರಚಾರದಲ್ಲಿ ಹೇಳಿದ್ರು. ಅದೇ ಥರ ನಮ್ಮ ಪಬ್ಲಿಕ್ಕು ಏನೋ ನಮ್ಮ ಸರ್ಕಾರ ಚೆನ್ನಾಗಿ ಮುಂದುವರಿಲಿ ಅಂದ್ಬಿಟ್ಟು ಒಂದು ಉದ್ದೇಶಕ್ಕೆ ಎಲ್ಲರೂ ನಾವು ಅದಕ್ಕಂತ ಹಿಂಬಾಲಿಸ್ಕೊಂಡು ಬಂದ್ವಿ. ಸದ್ಯ ಅದು ಆಗಿರೋದೇನೋ ಒಳ್ಳೇದೇನೆ, ಇಲ್ಲ ಅಂತಿಲ್ಲ. ಆದರೆ ಇವಾಗ ಹೇಳ್ತಿರೋದು ನೀವು ಟರ್ನ್ ಓವರ್ ಇಷ್ಟು ಮಾಡಿದ್ದೀರಾ, ನಲವತ್ತು ಲಕ್ಷ ಆಗೋಗ್ಬಿಟ್ಟಿದೆ ನಿಮ್ಮದು ಟರ್ನ್ ಓವರು, ನಮಗಿಷ್ಟು GST ಕಟ್ಟಲೇಬೇಕು ಅಂತ ನೋಟಿಸ್ ಒಬ್ಬೊಂದು ಅಂಗಡಿಗೆ ಹತ್ತು ಲಕ್ಷ, ಇಪ್ಪತ್ತು ಲಕ್ಷ, ಮೂವತ್ತು ಲಕ್ಷ ಪೆಂಡಿಂಗ್ ಇದೆ ಅಂತ ಬರ್ತಾ ಇದೆ. ಇವಾಗ ಸಾಮಾನ್ಯ ಜನರು ಎಲ್ಲಿ ಯಾರ ಹತ್ರ ಹೋಗಿ ಹೇಳ್ಕೊಂಡ್ರೆ ಇದು ಬರುತ್ತೆ, ಅರ್ಥ ಆಗ್ತಾ ಇಲ್ಲ. ಇದೇ ಥರ ಮೆಟ್ರೋಗೂ ಮೆಟ್ರೋ ಟ್ರೈನ್ಗೂ ರೈಲ್ ಟ್ರೈನ್ ಟಿಕೆಟ್ ಏರಿಕೆ ಮಾಡಿದಾಗಲೂ ಇದೇ ಸಿದ್ದರಾಮಯ್ಯ ಸರ್ಕಾರ ಏನು ಹೇಳಿದ್ರು ಅಂದರೆ, ಇದು ನಾವು ಮಾಡಿಲ್ಲ, ಸೆಂಟ್ರಲ್ ಗೌರ್ಮೆಂಟ್ ಮಾಡಿರೋದು ಅಂತ ಅವ್ರ ಮೇಲೆ ಹಾಕಿದ್ರು. ಏರಿಕೆ ಮಾಡಿದ್ದೇನೆ ಇಲ್ಲೇನೆ, ಅದಕ್ಕೆ ಒಂದು ವಿವರಣೆ ಸರಿಯಾಗಿಲ್ಲ.
ಈಗ ಹೇಳ್ತಿರೋದು GST ಮಾಡಿರೋದು ಕೇಂದ್ರ ಸರ್ಕಾರ ಅಂತ.
ಈ ಕೇಂದ್ರ ಸರ್ಕಾರ ಅಂತ ಹೇಳ್ತಿದ್ದಾರೆ. ನೋಟಿಸ್ ಬರ್ತಾ ಇರೋದು ಕಮರ್ಷಿಯಲ್ Tax ಆಫ್ ಕರ್ನಾಟಕ ಅಂತ. ಯಾರು ಸಣ್ಣ ಪುಟ್ಟ ಓದಿರೋರು ಕೂಡ ಏನು ಅರ್ಥ ಮಾಡ್ಕೊತಾನೆ ಅಂದರೆ, GST ಬಂದಿರೋದು ಸೆಂಟ್ರಲ್ ಗೌರ್ಮೆಂಟ್ ಅಂತ ಒಪ್ಕೊತೀನಿ, ಆದರೆ ನೋಟಿಸ್ ಕೊಡ್ತಾ ಇರೋದು ಯಾರು? Government of Karnataka. ನಾವು ಸಾಮಾನ್ಯ ಜನ ಏನು ಕೇಳ್ತಾ ಇದ್ದೀವಿ ಅಂದರೆ, ಎರಡು ಸಾವಿರದ ಇಪ್ಪತ್ತೊಂದರಿಂದ ಎರಡು ಸಾವಿರದ ಇಪ್ಪತ್ತೈದು ಅಂದರೆ ನಾಲ್ಕು ವರ್ಷ ಇವ್ರ ತೆರಿಗೆ ಅಧಿಕಾರಿಗಳೇನು ನಿದ್ದೆ ಮಾಡ್ತಾಯಿದ್ರಾ? ಸ್ವಲ್ಪ ಯೋಚನೆ ಮಾಡಬೇಕು. ಇಷ್ಟು ಕೋಟಿ ಬಾಕಿ ಇರೋವಾಗ ಪ್ರತಿಯೊಬ್ಬರಿಗೂ ಒಂದು ನೋಟಿಸ್ ಕೊಟ್ಟು ಇಲ್ಲ ತಿಳುವಳಿಕೆ ತಿಳುವಳಿಕೆ ಮಾಡಬೇಕು. ಇದು ಬಿಟ್ಬಿಟ್ಟು ನಾವು ಅದು ಸಾಧನೆ ಮಾಡಿದ್ದೀವಿ, ಇದು ಸಾಧನೆ ಮಾಡಿದ್ದೀವಿ ಅಂತ ಎಲ್ಲ ಸರ್ಕಾರಗಳು ಹೇಳ್ಕೊತಾರೆ ಹೊರತು ಬಡವ್ರಿಗೆ ಸರಿಯಾಗಿ ಒಂದು ವ್ಯವಸ್ಥೆ ಮಾಡಿಲ್ಲ. ಸ್ವಲ್ಪ ಅಧಿಕಾರಿಗಳು ಯೋಚನೆ ಮಾಡಬೇಕು, ರಾಜಕೀಯದವರು ಯೋಚನೆ ಮಾಡಬೇಕು. ಸುಮ್ಮನೆ ಏಕಾಏಕಿ ನೋಟಿಸ್ಗಳು ಕೊಟ್ಬಿಟ್ಟು ತೊಂದರೆಗಳು ಸಿಗಾಕೊಂಡಿದ್ದೀವಿ. ಸ್ವಲ್ಪ ಯೋಚನೆ ಮಾಡಿ. ಸಾಲ ಸೋಲ ಮಾಡಿ ಅಂಗಡಿ ನಡೆಸ್ತಾ ಇರ್ತಾರೆ, ಇಲ್ಲ ಅವ್ರಿಗೂ ತಿಂಗಳು ತಿಂಗಳು ಬಡ್ಡಿ ಕಟ್ಕೊಂಡಿರ್ತಾರೆ. ಕೆಲವರು ಸಾಮಾನ್ಯವಾಗಿ ಸಾಮಾನ್ಯವಾಗಿ ಜೀವನ ಮಾಡೋರು ಇದ್ದಾರೆ. ಸ್ವಲ್ಪ ದಯವಿಟ್ಟು ಇದ್ರ ಬಗ್ಗೆ ವಿಚಾರಣೆ ಮಾಡಿಬಿಟ್ಟು ಸ್ವಲ್ಪ ಪರಿಹಾರ ಮಾಡ್ಕೊಂಡು ಬೇಡ್ಕೊತೀವಿ. ಇಷ್ಟೇ ಅಮ್ಮ ನಾವು ಹೇಳೋದು.
ನಮ್ಗೆ ಬಂದಿದೆ ಅಮ್ಮ, ನಮಗೆಲ್ಲ ಬೇಡಮ್ಮ, ನಾವೆಲ್ಲ ದಿನ ಕೂಲಿ ಅವರು. ಇದು ಡಿ ಎಸ್ ಬಂದರೆ ನಾವು ಎಲ್ಲಿಂದಮ್ಮ ಕಟ್ಟೋದು? ನಾವು ಒಂದಿನ ಮೂರು ಮೂರು ಸಾವಿರ ಎರಡು ಸಾವಿರ ವ್ಯಾಪಾರ ಮಾಡ್ತೀವಿ. ತೊಗೊಂಡೋಗಿ ಬಂಡವಾಳ ಮಂಡಿಯಲ್ಲಿ ಕೊಡಬೇಕು, ಕೊಟ್ರೇ ನಮ್ಗೆ ಹೂವು ಕೊಡ್ತಾರೆ. ನಮಗೆಲ್ಲ ಬೇಡಮ್ಮ, ಇದು ಕಟ್ಟಲೇಬೇಕಂದ್ರೆ ಅವರೇ ನೋಡಬೇಕು. ನಾವು ಅವ್ರನ್ನ ನಂಬಿ ನಾವು ಕೂತಿದ್ದೀವಿ, ಅವರೇ ನಮ್ಮ ನಮ್ಮ ಕಷ್ಟ ಅವ್ರು ಸ್ವಲ್ಪ ತಿಳ್ಕೊಬೇಕು. ನಾವು ಕಷ್ಟ ಬರೀ ಯಾರ ಹತ್ರ ಹೋಗಿ ಹೇಳ್ಬೇಕು? ಅದು ದೊಡ್ಡವ್ರ ಹತ್ರ ತಾನೇ ಹೇಳ್ಬೇಕು. ನಮ್ಮ ಕಷ್ಟ ಅವ್ರು ನೋಡಬೇಕು. ಹೇಳ್ತಾ ಇದ್ದಾರೆ ಹೂವು ಅವ್ರಿಗೆಲ್ಲ ಬರುತ್ತೆ ಅಂತ, ಕರೆದ್ರೆ ನಾವು ಹೋಗ್ಲೇಬೇಕು. ದಯವಿಟ್ಟು ನಮಗೆ ಬೇಡ ಹೂವು, ಅವ್ರಿಗೆ ಕಷ್ಟ ಇರೋರ್ಗೆ ಬೇಡ, ಸ್ವಲ್ಪ ಸೌಕರ್ಯ ಕೊಡಲಿ. ಸೌಕರ್ಯಗೂ ಬೇಡ, ನಾವು ಹೇಳೋದು ಅದು ಮಾತಲ್ಲ, ನಮ್ಮದು ನಮ್ಮದು ನೋಡಬೇಕು. ನೀವು ಯಾಕಮ್ಮ ನಮ್ಗೆ ಹೇಳ್ತಾರೆ, ಅವ್ರು ಕೇಳ್ತಾರಲ್ಲ. ನಮಗೆ ಬೇಡ ಬೇಡ, ಈ ಕಷ್ಟ ಎಲ್ಲ ಬೇಡ ಸರ್, ದೊಡ್ಡವ್ರಿಗೆ ಕೈ ಮುಗ್ತೀನಿ.
ಅಂದರೆ ನೀವು ಅಮೌಂಟ್ ಕಟ್ಟಿ Tax ಕಟ್ಟಿ ಅಂತ ಏನು ನನಗೆ ಬಂದಿರಲಿಲ್ಲ ನೋಟಿಸು. ನಾನು ನೋಟಿಸ್ ಬಂದಿದ್ದು ಇಪ್ಪತ್ತು ಲಕ್ಷ ರೂಪಾಯಿ ಮೇಲೆ ಟ್ರಾನ್ಸಾಕ್ಷನ್ ಆಗಿದೆ, ವಿವರಣೆ ಕೊಡಿ GST ಆಫೀಸಲ್ಲಿ ಬಂದು ಅಂತ ಹೇಳಿದರು. ಹೋಗಿದ್ದೆ ನಾನು, ವಿವರಣೆ ಕೊಟ್ಬಿಟ್ಟು ಬಂದೆ. ನಮ್ಮದು ಫ್ರೂಟು, ವೆಜಿಟೇಬಲ್ಸು, ಫ್ಲವರ್ಗಳೆಲ್ಲ GST ಇಲ್ಲ. ಅವ್ರು ಏನು ಗೊತ್ತಾ, ಅವ್ರಿಗೆ ಗೊತ್ತಿರಲ್ಲ. ನಾನು ಫ್ರೂಟೇ ಮಾಡ್ತಾಯಿದ್ದೀನಿ ಅಂತ ಬ್ಯಾಂಕ್ ಅವ್ರಿಗೆ ಏನು ಗೊತ್ತಿರುತ್ತೆ? ಗೊತ್ತಿರಲ್ಲ. ನಾವು ಹೋಗ್ಬಿಟ್ಟು ನಮ್ಮ ಪ್ರಾಬ್ಲಮ್ ಏನಿದೆ ಅಂತ ನಾವು ಹೇಳ್ಬೇಕು, ನಾವೇನು ವ್ಯಾಪಾರ ಮಾಡ್ತಾಯಿದ್ದೀವಿ, ಎತ್ತು ಮಾಡ್ತಾಯಿದ್ದೀವಿ ಅಂತ. ನಾನು ಹೋಗ್ಬಿಟ್ಟು ನಾವು ಈ ಥರ ಅಂತ ಅಂದ್ಬಿಟ್ಟು ನಮ್ಮ ಲೈಸೆನ್ಸು, ನಮ್ದು ಏನು ಡಾಕ್ಯುಮೆಂಟ್ಸ್ ಇದೆ ಅದನ್ನು ಕೊಟ್ಬಿಟ್ಟು ಅವ್ರಿಗೆ ವಿವರಣೆ ಕೊಟ್ಬಿಟ್ಟು ಬಂದಿದ್ದೀನಿ. ಅದನ್ನು ಒಬ್ಲೈಸ್ ಮಾಡೋರು ಅವರು, ನಾವು ಕಳಿಸ್ತೀವಿ GSTಗೆ ಅಂತ ಹೇಳಿದ್ರು ಅವರು. ಬೇರೆ ಏನು ಪ್ರಾಬ್ಲಮ್ ಏನಾಗಿಲ್ಲ ಒಟ್ಟಿನಲ್ಲಿ.
ಓಕೆ ಓಕೆ
ಕೆಲವ್ರದ್ದು ಈಗ ಬಂದಿರೋದೆಲ್ಲ ನೋಟಿಸ್ಗಳಲ್ಲಿ ಬಂದಿರೋದೆಲ್ಲ ಅಮೌಂಟ್ ಅಂತೂ ನನಗಂತೂ ಬಂದಿಲ್ಲ. ಕೆಲವ್ರು ಅಮೌಂಟು ಬಂದಿದೆ ಅಂತ ಹೇಳ್ತವ್ರೆ, ಬಟ್ ನಮ್ಗೆ ಅಮೌಂಟ್ ಏನೂ ಬಂದಿಲ್ಲ. ನಾನು ಬರೀ ವಿವರಣೆ ಕೊಟ್ಬಿಟ್ಟು ಬಂದಿದ್ದೀನಿ ನಾನು.
ಓಕೆ ವಿವರಣೆ ಕೊಟ್ಟು ಬಂದಿದ್ದೀರಾ? Okay okay
ನಮ್ಮದು ಫ್ರೂಟ್ ಮರ್ಚೆಂಟ್ ಅಂತ ಅಂದ್ಬಿಟ್ಟು ನಮ್ಮ ಲೈಸೆನ್ಸ್ ಎಲ್ಲ ಇದೆ, ಅದನ್ನು ಕೊಟ್ಬಿಟ್ಟು ಅವ್ರಿಗೆ ಇದೇ ಥರ ಅಂತ ಹೇಳ್ಬಿಟ್ಟು ಬಂದೆ ನಾನು.
ಓಕೆ
ಸರಿ ಸರ್ ಓಕೆ ಅಂತ ಅಂದ್ಬಿಟ್ಟು ಇದು ಮಾಡೋರು. ಅವ್ರು ವಾಪಸ್ ಅಲ್ಲಿ ಕಳಿಸ್ಬಿಟ್ಟು ನಿಮ್ಮದು ಏನಿದೆ ಅದನ್ನು ನೋಡ್ತೀವಿ ಅಂತ ಹೇಳೋರು. ಬಟ್ ಇವಾಗ ಜನಗಳು ಕೊಡ್ತಾ ಇರೋದ್ರಲ್ಲೂ ಅವರು ಯೋಚನೆ ಮಾಡ್ಬೇಕಲ್ವ. ಇವಾಗ ಮೂವತ್ತು ಲಕ್ಷ ನಲ್ವತ್ತು ಲಕ್ಷ ಬಂದಿದೆ ಅಂತ ಹೇಳ್ತಾವ್ರೆ, ಬಟ್ ಯಾರಿಗೆ ಬಂದಿದೆ ಅದು?
ಅವ್ರು ಬಂದಿದೆ, ಬಟ್ ಬ್ಯಾಂಕ್ ಅವ್ರಿಗೆ ಅದೇ ಹೇಳಿಲ್ವಾ, ನಾನು ಫ್ರೂಟ್ ಮಾಡ್ತಾಯಿದ್ದೀನಿ. ನಾನು ಅವ್ರಿಗೇನು ಗೊತ್ತು ನಾನು ಫ್ರೂಟ್ ಮಾಡ್ತಾಯಿದ್ದೀನಿ ಅಂತ. ನಾವು ಬಂದಾಗ ನಾವು ಹೋಗಿ ಅವ್ರಿಗೆ ವಿವರಣೆ ಕೊಡ್ಬೇಕಲ್ಲ ಹೋಗ್ಬಿಟ್ಟು, ಈ ಥರ ಇದೆ ಅಂತ. ಅವಾಗ ಅವ್ರು ಏನು ಮಾಡ್ತಾರೆ ಅದ್ರ ಮೇಲೆ ಡಿಪೆಂಡ್. ನಾವು ನಮ್ಗೆ ಹಾಕ್ತಾರೋ ಇಲ್ವೋ ಅನ್ನೋದು ಆಮೇಲೆ ಗೊತ್ತಾಗುತ್ತೆ. ಬಟ್ ಅವ್ರಿಗೆ ಕೊಡೋಕ್ಕೂ ಮುಂಚೆನೇ ಈಗ ಹೇಳಿದ್ರೆ ನಾವು ಕಷ್ಟ.
ಕಟ್ಟೋಕ್ಕಾಗುತ್ತಮ್ಮ? ಇಲ್ಲಿ ಜೀವನ ಮಾಡೋದೇ ಕಷ್ಟ, ತುಂಬ ಕಷ್ಟ ಇದೆ. ಜೀವನ ಮಾಡೋಕ್ಕಾಗಲ್ಲ ಇವಾಗ. ಮುಂಚೆ ಥರ ವ್ಯಾಪಾರಗಳಿಲ್ಲ ಇವಾಗೆಲ್ಲ. ಮನೆ ಮೇಲೆ ತರಿಸ್ಕೊಂಬಿಡ್ತಾರೆ, Phone Pay ಮಾಡ್ತಾರೆ. ಆ ಫೋನ್ ಪೇಯಲ್ಲಿ ಕಾಸು ಒಬ್ರು ಹಾಕಿದ್ರೆ ಒಬ್ರು ಹಾಕೋದಿಲ್ಲ. ಅದರಿಂದ ಇವಾಗ ತುಂಬ ತೊಂದರೆ ಆಯ್ತಾ ಇದೆ. ನಾವೇನು ಮಾಡೋದಂತಲೇ ಗೊತ್ತಾಯ್ತಾ ಇಲ್ಲ. ಕಟ್ಟಿ ಎಲ್ಲಿಂದ ಕಟ್ಟೋದಾಗುತ್ತೆ ಹೇಳಮ್ಮ ನೀನೇ? ಡೈಲಿ ಐನೂರು ರೂಪಾಯಿ ವ್ಯಾಪಾರ ಮಾಡೋಕ್ಕಾಗಲ್ಲ, ಎಲ್ಲಿಂದ ಕಟ್ಟೋದು ಹೇಳಿ, ನೀವೇ ಹೇಳಿ.